ಹೇಳ್ತಾಳ ಎಮ್ಮನೆ ಬಂದೆ ಮೂಟೆ ಮೂಟೆ ದುಡ್ಡು ನೋಡಿದಾಳೆ ನನ್ನ ಮಗನು, ಕೆಜಿ ಲೆಕ್ಕ ಬಂಗಾರ ನೋಡಿದ್ದಾಳೆ.
ಹಾಂ, ಅಷ್ಟು ಬೆಳೆದು ಎಲ್ಲ ಹೆಂಗೆ ಕಳ್ಕೊಂಡ್ರು ಅಷ್ಟನ್ನು?
ಇವಾಗೆಲ್ಲ ಏನಿಲ್ಲ, ಝೀರೋ. ಎಲ್ಲ ಇದೆ. ಅಲ್ಲೂ ಇಲ್ಲಿ ತೋರಿಸೋದು, ಅವ್ರಿಗೆ ಇವರೆಷ್ಟು ಪೂಜಾರಿ ದುಡ್ಡು ಕೊಡೋದು, ಅವ್ರ ಬರಗಂಟ ನಾಯಿ ಥರ ಕಾತ್ಕೊಂಡೋದು, ಅವ್ರ ಹತ್ರ ಅಲ್ಲ, ಅವ್ರ ಮನೆ ದೇವಸ್ಥಾನ ಹತ್ರ ಆಗಲಿ, ಅವ್ರ ಪೂಜಾರಿಗಳ ಮನೆಗಳ ಹತ್ರ ಆಗಲಿ, ಏನು ಮಾಡೋದು.
ಹಾಂ, ಹ್ಞೂ ಹ್ಞೂ ಹ್ಞೂ
ಸ್ಪಾಟಲ್ಲಿ ನಾನು ಕ್ಲಿಯರ್ ಮಾಡ್ಬಿಟ್ಟ ಯಮ್ಮನು, ಖುಷಿಯಾಗ್ಬಿಟ್ಲು ಹಂಗೆ ಯಮ್ಮನು.
ಹ್ಞೂ ಹ್ಞೂ ಹ್ಞೂ
ಆ ಅಪ್ಪನು ಹಂಗೆ ಸ್ಪಾಟಲ್ಲ ಕ್ಲಿಯರ್ ಮಾಡ್ಬಿಟ್ಟ.
ಕೋಟಿಗಟ್ಲೆನೆ ಕಳ್ಕೊಂಡಿದ್ದೀರಿ ಸರ್.
ಕೋಟಿ ಕೋಟಿಗಟ್ಟಲೆ, ಹಬ್ಬಬ್ಬ. ಹಾಂ, ಎಲ್ಲೂ ಪರಿಹಾರ ಕಂಡಿಲ್ಲ ಅಷ್ಟು ಕಳ್ಕೊಂಡು ದುಡ್ಡು ಖರ್ಚು ಮಾಡಿ.
ಹೌದು ಸರ್. ಹೌದು ಸರ್, ಇವತ್ತು ಹೋದ್ರೆ ಸರಿ ಪರಿಹಾರ ಮಾಡ್ತೀನಿ ಅಂತ ಹೇಳ್ತಾರೆ, ಅದ ಕರೆಕ್ಟಾಗಿ ಪರಿಹಾರ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದ್ ಜಾಗದಲ್ಲಿ ಹೋದ್ರೆ ವರ್ಷಾನ್ ಗಟ್ಲೆ ತಿರುಗ್ಬೇಕು. ನಮ್ಗೂ ಒಂದ್ ಆಸೆ ಇಲ್ಲ. ಆಗ ಸೈಲೆಂಟ್ ಆಗಿ ಒಂದ್ ರೈಸ್ ಆಗ್ಬಿಟ್ರು, ಬಂತು ರೈಸ್ ಆಗ್ಬಿಟ್ಟು ನನ್ ಜಾಗ ನಾನ್ ನೋಡ್ಕೊಂಡ್ ಬರಕ್ ಹೋಗಿದ್ದೆ.
ಬಂತು. ಹಾಂ, ಓಕೆ.
ನಾನು ಇಷ್ಟು ವರ್ಷ ಕಟ್ಟಾಕಿದ್ದಲ್ಲ, 30 ವರ್ಷ ಆಗಿತ್ತು ಸರ್ ಕಟ್ಟಾಕಿ.
ಹ್ಞೂ ಹ್ಞೂ 30 ವರ್ಷ ತುಂಬ ಜಾಸ್ತಿ ದಿನಗಳಾಯಿತು.
ತುಂಬಾನೇ ಒಳ್ಳೇದಾಗಿದೆ ಸರ್. ಆದ್ರೆ ಅವ್ರು ಫೋನಲ್ಲಿ ಹೇಳಿದ್ರು, ಯೂಟ್ಯೂಬ್ ಅಲ್ಲಿ ತೋರ್ಸಿದ್ರು ಅಂತ ಹೇಳ್ಕೊಟ್ರು, ಹಂಗೆಲ್ಲ ಕೇಳ್ಕೊಬಾರ್ದು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಬಂದು ನೋಡ್ಬೇಕು ಸರ್ ಜನ.
ಹೌದು.
ಆ ಯಪ್ಪ ಇದ್ದಾರ ಇಲ್ಲ ಅಲ್ಲಿ, ಆ ಯಮ್ಮ ಇದ್ದಾಳ ಇಲ್ಲ, ಭದ್ರಕಾಳಮ್ಮ ಇದ್ದಾಳ ಇಲ್ಲ ಅಂತ ಬಂದು ನೋಡ್ಬೇಕು ಜನ.
ಹ್ಞೂ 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 ನೆನೆಸ್ಕೊಂಡ್ರೆ ಹೌದು.
ಬಂದವ್ರಿಗೆಲ್ಲ ಒಳ್ಳೇದಾಗ್ಬೇಕಲ್ಲ ಸರ್.
ಆಮೇಲೆ ಎತ್ಕೊಂಡು ಹೇಳಿದ್ಲು, ಎಲ್ಲ ಮಾಡ್ಬಿಟ್ಟೆ ಇಲ್ಲಿ ನಾನು ಕ್ಲಿಯರ್ ಮಾಡ್ತಾ ಅಷ್ಟು ಬೇಗ ನಾನು ಬಲಿ ತಗೊಳೋದು ಬೇಡನೋ, ನಾನು ನನ್ನನ್ನು ಯಾರು ಕಟ್ಟಾಕೋರ, ನಾನು ಅವ್ರನ್ನ ಬಲಿ ತಗೊಂಬಾರ್ದಾ, ನಾನು ಅದಕ್ಕೆ ಅಲ್ಲೋಗಿದ್ದೀನಿ ನಾನು.
ಹ್ಞೂ ಹಾಂ, ನೋಡ್ಕೊಂಬರಕ್ಕೆ ಹೋಗವಳೆ.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ ವೀಕ್ಷಕರೇ. ಸೊ nagaraj ಅವರೇ, ಈಗ ದೇವರುಗಳನ್ನ ಕಟ್ಟಾಕೋದಕ್ಕೆ ಸಂಬಂಧಪಟ್ಟಂತೆ ನೀವು ಆಲ್ರೆಡಿ ಕೆಲವು ದೇವಸ್ಥಾನಗಳಲ್ಲಿ ದೇವರುಗಳಿಗೆ ಬಂಧನ ಬಿಡಿಸಿದ್ದೀರ.
ಹೌದು ಸರ್, ಹೌದು ಬಿಡಿಸಿದ್ದೀನಿ ಸರ್.
ನಮಗೆ ಇದ್ರದ್ದು ಒಂದು ಪ್ರಶ್ನೆ ಏನಂದರೆ, ಸಾಮಾನ್ಯವಾಗಿ ಎಲ್ಲರೂ ಬೇರೆ ಬೇರೆ ಥರ ಬಿಡಿಸ್ತಾರೆ.
ಹೌದು
ಕೆಲವೊಂದು ಮಂಡಲಗಳಾಕಿ ಪೂಜೆಗಳು ಮಾಡಿ, ಇಲ್ಲ ಏನೋ ಬಲಿ ಕೊಟ್ಟು ಈ ಥರ ಬಂಧನಗಳನ್ನ ಬಿಡಿಸಿ ಮತ್ತೆ ಶಕ್ತಿ ತುಂಬ್ತಾರೆ.
ಹೌದು ಹೌದು.
ಬಟ್ ನಿಮ್ಮದು ಆ ಥರ ಬರಲ್ಲ, ನೀವೇ ಬೇರೆ ಥರ ಬಿಡಿಸ್ತಾ ಇದ್ದೀರ.
ಇಲ್ಲ ಸರ್, ಮಾಡೋದು. ಹೌದು ಹೌದು
ಇದು ಒಂದು ರೀತಿ ಹೊಸದು, ವಿಶೇಷವಾಗಿ ಕಾಣಿಸುತ್ತೆ ಮತ್ತು ಖರ್ಚು ಕಡಿಮೆ ಕಾಣಿಸುತ್ತೆ ನಮಗೆ.
ಹೌದು ಹೌದು.
ಸೊ ಹಾಗಾಗಿ ಈ ಒಂದು ವಿಚಾರನ, ದೇವರುಗಳನ್ನ ಯಾವ ಥರ ಬಂಧನ ಮಾಡಿರ್ತಾರೆ ರೆಗ್ಯುಲರಾಗಿ ನೀವು ನೋಡಿರೋ ಥರ, ಇವುಗಳ ಬಗ್ಗೆ ನೀವು ಸ್ಪಾಟಲ್ಲಿ ಹೋಗಿ ತೆಗಿತೀರೋ ಇಲ್ಲ ಇಲ್ಲಿಂದ ತೆಗಿತೀರೋ, ಇಲ್ಲ ಅಲ್ಲಿ ಹೋಗಿ ತೆಗಿಬೇಕು, ಅದನ್ನು ಬಂಧನ ಬಿಡಿಸ್ಬೇಕು ಅಂದರೆ ಏನೆಲ್ಲ ಸಾಮಗ್ರಿಗಳನ್ನ ನೀವು ರೆಡಿ ಮಾಡ್ಕೋತೀರಾ?
ಅವ್ರು ನಮ್ಮ ಹತ್ರ ಕಸ್ಟಮರ್ ಬಂದಿದ ತಕ್ಷಣನೇ ಅವರು ಫಸ್ಟ್ ಏನಾನ ಬಂದು ಇವ್ರಿಗೆ ಒಬ್ರಿಗೆ kateramma ಅಂತ ಹೇಳ್ಬಿಟ್ಟು ಬರ್ತಾಯಿದ್ರು ಒಂದು ಲೇಡೀಸ್ ಮೇಲೆ.
ಹ್ಞೂ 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 ಹ್ಞೂ
ಅವ್ರಿಗೆ ಬಂದು ಮೂಟೆ ಮೂಟೆ ದುಡ್ಡನ್ನು ನೋಡೋರೆ, ಕೆಜಿ ಗಟ್ಟೆ ಬಂಗಾರ ನೋಡೋರು, ಚೆನ್ನಾಗಿ ದುಡ್ಡಿರೋರು.
ಹಾಂ ಹ್ಞೂ ಹ್ಞೂ ಓಕೆ.
ಅವರು ಚಿಕ್ಕ ವಯಸ್ಸಿಂದನೂ ಅದು ಇದ್ದಿತ್ತಂತೆ.
ಹಾಂ ಹ್ಞೂ
ಒಂದು ಊರಲ್ಲೇ ಅವ್ರ ಮನೆಯಲ್ಲೇ, ಅವ್ರ ಚಿಕ್ಕ ವಯಸ್ಸಿಂದನೂ ಅವ್ರ ಮನೆಯಲ್ಲೇ ಇದು ಕಟ್ಟಿತ್ತು ಹುತ್ತ.
ಹ್ಞೂ ಮನೆ ಒಳಗಡೆ ಹುತ್ತ ಬೆಳೆದಿತ್ತು.
ಮನೆ ಒಳಗಡೆನೆ ಗಣೇಶಂದು, ಪಾರ್ವತಿದು, ಈಶ್ವರಂದು ಹುತ್ತ, ಅದರ ರೂಪ ಹಂಗೆ ಕಾಣಿಸೋದಂತೆ.
ಹಾಂ, ಸೂಪರ್. ಹ್ಞೂ
ಆ ಅಮ್ಮನ ಚಿಕ್ಕ ವಯಸ್ಸಿಂದನೂ ಇರೋದು ಅದು. ಅವರು ಅವ್ರ ಫೀಲ್ಡಲ್ಲೇ ಯಾರೋ ಒಬ್ರು ವೈದ್ಯರಿದ್ದಾರೆ ಅವ್ರ ರಿಲೇಷನಲ್ಲಿ. ಅವ್ರಿಗೆ ಗೊತ್ತಾಗತ್ತೆ ಈ ಹುಡುಗಿ ಈ ಥರ ಇದೆ ಅಂತ. ಅವಾಗೇನ ಅವ್ರು ಏನು ಮಾಡಿದ್ರೆ ಅದನ್ನ ಕಟ್ ಮಾಡಕ್ಕವ್ರು. 30 ವರ್ಷದಿಂದ ಆ ಯಮ್ಮನಿಗೆ ಬರ್ತಾ ಐತೆ ದೇವರು,
ಮೈ ಮೇಲೆ kateramma.
Kateramma. ಆ ಯಮ್ಮನ್ನು ಬಂಧನ ಮಾಡೋರೆ.
ಹಾಂ, ಓಕೆ.
ಆಮೇಲೆ 20 ವರ್ಷದಿಂದ ಇವರು ಅನ್ವಾಸ ಪಟ್ಟಿದ್ರ, ಹೋಗ್ದಿರೋ ದೇವಸ್ಥಾನ ಎಲ್ಲ ಹೋಗ್ದಿರೋ ಪೂಜಾರಿ ಇದ್ರಲ್ಲ,
ಅಂದರೆ ಆ ಬಂಧನನ ಬಿಡಿಸ್ಕೊಳ್ಳೋಕ್ಕೆ ಬಂಧನ ಮಾಡಿರೋದು ಯಾರೋ.
ಬಿಡ್ಸ್ಕೊಡೋಗೋಸ್ಕರ ಬಂಧನ ಮಾಡಿರೋದನ್ನ ಬಿಡ್ಸ್ಕೊಳಕ್ಕೆ ಎಲ್ಲೆಲ್ಲ ಹೋಗೋರೆ.
ಹಾಂ ಹಾಂ,
ಅವ್ರ ಟೈಮ್ಗೆ ನೈಟು ಹಗಲು ಎಲ್ಲೆಲ್ಲ ಓಡಾಡ್ಕೊಂಡು ಬಂದಿದ್ದಾರೆ ಅವರು.
ಓಕೆ. ಹ್ಞೂ
ಹಿಂಗೆ ನಮ್ಮದು ಚಾನಲ್ ನೋಡಿಕೊಂಡು, ನಮ್ಮ ಚಾನಲ್ ನೋಡಿಕೊಂಡು ಬಂದರು ಅವರು.
ಹ್ಞೂ ಹ್ಞೂ
ಫೋನ್ ಮಾಡಿದರು. ನಮ್ಮ ಆ ಟೈಮ್ಗೆ ನಾನು ಸಿಕ್ಕಿಲ್ಲ ಅವ್ರಿಗೆ.
ಓಕೆ.
ಇನ್ನೂ ಟೈಮ್ ಆಯಿತು ಬನ್ನಿ ಅಂತ ಹೇಳಿದರು. ಅವರಿಬ್ಬರು ಗಂಡ ಹೆಂಡತಿ ಇಬ್ಬರು ಬಂದರು, ಮಾತಾಡ್ಸ್ಕೊಂಡು ಇನ್ನೂ ಟೈಮ್ ಬರೋ ಆಯ್ತು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸ್ಪಾಟಲ್ಲೇ ನಾನು ಕ್ಲಿಯರ್ ಮಾಡ್ಕೊಟ್ಟಿದ್ದೆ.
ಹ್ಞೂ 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 ಹ್ಞೂ
ಸ್ಪಾಟಲ್ಲಿ ಕ್ಲಿಯರ್ ಮಾಡ್ಕೊಟ್ಟಿದ್ದಾನೆ ಯಮ್ಮನ್ಕ.
ಸೂಪರ್. ಸ್ಪಾಟಲ್ಲಿ.
ಆ ಯಮ್ಮನೇ ಫುಲ್ ಖುಷಿ ಆಗ್ಬಿಟ್ಲು. ಮಾತಾಡ್ಸಿದ್ದೀನಿ. ಪಾಪ ಅವರು ವಿಡಿಯೋ ಬಿಡಬೇಡ ಮಾತಾಡೋಕ್ಕೂ ಅವ್ರು ಚೆನ್ನಾಗಿರೋರು, ಒಳ್ಳೆ ಪೊಸಿಷನ್ ಇದ್ದಾರೆ ಅವರು.
ಹಾಂ, ಓಕೆ. ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವ್ರು ಮಾತಾಡೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ಟ್ರೈ ಮಾಡ್ಬೋದಾ?
ನಾನು ಹೇಳಿದೆ, ನಾನು ಆಯಿತು ನಾನು ಫೋನಲ್ಲಿ ಮಾತಾಡಿ ನಾನು ವೀಡಿಯೋ ಹಾಕಲ್ಲ ಅಂದೆ.
ಹಾಂ, ಓಕೆ.
ರೆಡಿ, ನನ್ನ ಹತ್ರ ವೀಡಿಯೋ ಐತೆ ಅವ್ರದ್ದು, ವೀಡಿಯೋನೂ ಐತೆ.
ಬಟ್ ತೋರಿಸೋದು ಬೇಡ ಅಂತ.
ಅವರು ತೋರಿಸಲೇ ಬಿಡಿ, ನನ್ನ ಮಾತಾಡ್ತಾರೆ, ನಾನು ಬೇಕಾದ್ರೆ ನನ್ನ ತಮ್ಮನ ಹತ್ರ ಮಾತಾಡಿಸ್ತೀನಿ, ನಾನು ಮಾತಾಡಿದ್ರೆ ನನ್ನ ವಾಯ್ಸು ಕ್ಲೀನಾಗಿ ಗೊತ್ತಾಗುತ್ತೆ ನಮ್ಮ ರಿಲೇಷನ್ ಅವ್ರವ್ರಿಗೆಲ್ಲ ಅನ್ನೋದು ಅಂತ ಹೇಳ್ಬಿಟ್ಟು ಫಸ್ಟ್ ಇಲ್ಲೆಲ್ಲ ಕ್ಲಿಯರ್ ಮಾಡಿದ್ದೆ.
ಹ್ಞೂ ಓಕೆ. ಹ್ಞೂ
ತಿರ್ಗಿ ಅವ್ರು ಪಾಯ ಹಾಕಿಬಿಟ್ಟಿದ್ದಾರೆ ದೇವಸ್ಥಾನ ಕಟ್ಟೋಕ್ಕೆ.
ದೇವಸ್ಥಾನ. ಓಕೆ,
ಆ ಪಾಯ ಹಾಕಿ ತೋರಿಸಿರೋರು ಯಾರೋ ಗೊತ್ತಿಲ್ಲ, ಪಾಯನೂ ಕರೆಕ್ಟಾಗಿ ಹಾಕಿಲ್ಲ, ಅದು ರಾಂಗ್ ಆಗೈತೆ.
ಅದು ರಾಂಗ್ ಆಗೈತೆ.
ಹೋಗಿ ಮನೆ ಹೋಗ್ಬಿಟ್ಟು ಶುಕ್ರವಾರ ಹೋಗ್ಬಿಟ್ಟು ಬೆಳಿಗ್ಗೆನೇ ಹೋಗ್ಬಿಟ್ಟು ನೋಡಿದೆ ಅಲ್ಲಿ ಆ ಪಾಯನೂ ಸರಿಯಾಗಿಲ್ಲ ಅಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ತಿರ್ಗಿ ಅಲ್ಲೆಲ್ಲ ಏನು ಮಾತಾಡ್ಸೋಗಿಲ್ಲ ಅವ್ರಿಗೆ, ಫುಲ್ ಎಲ್ಲ ರಿಲೇಷನ್ ಅವರು ಶತ್ರುಗಳಿದ್ದಾರೆ.
ಓಕೆ, ಮನೆ ಕಡೆಯವರೇ ತೊಂದರೆಗಳು ಮಾಡಿದ್ದಾರೆ.
ಹಾಂ, ಅದಕ್ಕೋಸ್ಕರ ಅಲ್ಲೆಲ್ಲ ಮಾತಾಡಿಸಿ ಅದೆಲ್ಲ ಎಲ್ಲ ಇದು ಮಾಡಿಬಿಟ್ಟು ಬೇರೆ ಕಡೆ ಒಂದು ಫಾರೆಸ್ಟ್ ಥರ ಇತ್ತು ಅಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಹೋಗಿ ಕುಳಿಸ್ಬಿಟ್ಟು ಅವ್ರ ತಮ್ಮನ್ನ ಅವನ್ನೆಲ್ಲ ಕುಳಿಸ್ಬಿಟ್ಟು ತಿರ್ಗಾ ಎಮ್ಮನ್ ಕರೆಸ್ದೆ ನಾನು.
ಅವ್ರ ಮೈ ಮೇಲೇ.
ತಿರ್ಗಾ ಅಲ್ಲಿ ಕರ್ಸಿ, ಏನಮ್ಮ ಇನ್ನೂ ಏನನ್ನ ಕಟ್ಟಿದ್ದೆ ನಿನಗೆ, ಯಾವುದೂ ಇಲ್ಲ, ಇನ್ಮೇಲೆ ನಾನು ನೋಡ್ಕೊತೀನಿ.
ಹ್ಞೂ ಸೂಪರ್. ಹ್ಞೂ ಹ್ಞೂ ಹ್ಞೂ
ಇಲ್ಲೂ ಆಲ್ರೆಡಿ ಕ್ಲಿಯರ್ ಮಾಡಿದ್ದೆ. ಅಲ್ಲಿ ದೇವಸ್ಥಾನ ಪಾಯಕ್ಕೆ ನೋಡೋಕೆ ಹೋಗಿದ್ದಕ್ಕೆ ಅಲ್ಲಿ ಪಾಯನೂ ಕರೆಕ್ಟ್ ಆಗಿಲ್ಲ, ವಾಸ್ತು ಪ್ರಕಾರ ಕರೆಕ್ಟ್ ಆಗಿಲ್ಲ, 9ಕ್ಕೆ 9 ಇಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅವ್ರ ಮುಂದೆ ಮಾತ್ರ ಚಿಕ್ಕದು ಮಾಡಿದ್ದಾರೆ, ಮುಂದ್ಗಡೆ ಎಂಟ್ರೆನ್ಸ್ಗೆ ಚಿಕ್ಕದು ಮಾಡಕ್ಕವ್ರೆ, ಆ ಕಡೆ ಹಿಂದ್ಗಡೆ ಗರ್ಭಗುಡಿಗೆ ಸ್ವಲ್ಪ ಅಗಲ ಮಾಡಿಬಿಟ್ಟಿದ್ದಾರೆ,
ಹ್ಞೂ ಓಕೆ ಓಕೆ. ಯಾವಾಗಲೂ ಗರ್ಭಗುಡಿ ಚಿಕ್ಕದು, ಮುಂದೆಗಡೆ ಸೊ ಹೊರಾಂಗಣ ದೊಡ್ಡದಾಗಿರಬೇಕು.
ಚಿಕ್ಕದಿರಬೇಕು. ಹೌದು, ಅದು ಆ ಥರ ಇಲ್ಲ ಅದು.
ಹಾಂ, ರಾಂಗ್ ಐತೆ.
ಅದಕ್ಕೆ ಅಮ್ಮನ ಕರ್ಸಿ ಮಾತಾಡಿ, ಯಾರಮ್ಮ ಇದು ಪಾಯ ತೋರಿಸಿದ್ರು, ಹಿಂಗೆ ಯಾರೋ ಏನೋ ಮಾಡಿದ್ರು ಏನು ಮಾಡೋದು ಅಂದು.
ಹ್ಞೂ ಹ್ಞೂ ಹ್ಞೂ
ಪಾಯ ಹೊಡೆದಾಕ್ರಿ ಬೇಡ, ಅದನ್ನು ಪಾಯ ಇರೋದು ಬೇಡ. ಸರಿ ನೀನು ಏನು ಮಾಡ್ತೀಯ ಮಾಡೋ,
ಹ್ಞೂ
ನಾನು ಕರ್ಕೊಂಬಂದಿದ್ದೀನಿ, ನೀನು ನನ್ನ ಮಗನು, ನೀನೇನು ಮಾಡ್ತೀಯ ನೀನು ಮಾಡು ಅಂತ ಹೇಳ್ಬಿಟ್ಟು ಆ ಅಮ್ಮನ ಒಂದು ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದು ಪಿತೃಪಕ್ಷ ಎಲ್ಲ ನಡೀತೈತೆ, ಅಮಾವಾಸ್ಯೆ ಎಲ್ಲ ಮುಗ್ದಾದ್ಮೇಲೆ ಇನ್ನೊಂದು ಟೈಮ್ ಬಂದು ನೋಡಿಬಿಟ್ಟು ನೀ ಈ ಥರ ಇವಾಗ ವಾಸ್ತು ನೋಡೋ ಥರನೇ ಬಂದು ನೀನೇನು ಮಾಡ್ತೀಯ ಮಾಡೋ.
ಹೌದು ಹೌದು. ಹ್ಞೂ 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 ಹ್ಞೂ
ಅವ್ರಿಗೆ ಜಾಸ್ತಿ ನೀನು ಅವ್ರ ಹತ್ರ ಎಲ್ಲ ಅವ್ರ ರಿಲೇಷನ್ ಅವ್ರಿಗೆಲ್ಲ ಇದು ಮಾಡೋಕ್ಕೆ ಹೋಗ್ಬೇಡ. ಅವ್ರೇನೋ ನಿಧಿಗೆ ಅದಕ್ಕೆಲ್ಲ ಹೋಗ್ಬಿಟ್ಟು ಸುಮಾರು ಒಂದು 5-6 ಲಕ್ಷ ಮೇಲೆ ದುಡ್ಡು ಕಳ್ಕೊಂಡವ್ರಂತೆ, 50 ಲಕ್ಷ ಗಂಟೆ ಕಳ್ಕೊಂಡವ್ರಂತೆ ನಿಧಿ ವಿಚಾರದಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ ನಿಧಿ ವಿಚಾರದಲ್ಲಿ.
ಐತೆ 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 ಅಂತ 50 ಲಕ್ಷ ಗಂಟೆ ಕಳ್ಕೊಂಡಿದ್ದಾರಂತೆ.
ಹ್ಞೂ <laughs>
ನಾನು ಹೇಳಿದೆ ನನಗೂ ಅದಕ್ಕೆ ಸಂಬಂಧ ಇಲ್ಲ, ನಾನು ಈ ವಿಚಾರಕ್ಕೆ ಬಂದಿದ್ದೀನಿ, ಅವ್ರು ಕೇಳ್ತಾರೆ ಅದಕ್ಕೆ ಅಂದ.
ಹ್ಞೂ ಹ್ಞೂ
ನಾನು ಅದು ನಾನು ಮಾಡೋವನಲ್ಲ, ನಾನು ಡೈಲಿ ಒಬ್ಬೊಬ್ರು ಫೋನು ಮಾಡ್ತಾರೆ, ಬರ್ತಾನೋ ಇದ್ದಾರೆ ನನ್ನ ಹತ್ರ.
ಹ್ಞೂ ಹ್ಞೂ ಹಾಂ
ನಾನು ಅದು ಕೈ ಹಾಕೋದಲ್ಲ, ನನಗೆ ಬೇಡ ಅದು ಸಹವಾಸ. ನನಗೆ ಆ ಟೈಮ್ ಆ ಟೈಮ್ ಊಟ ಕೊಡ್ತಾನೆ, ನನಗೆ ಅಷ್ಟೇ ಸಾಕು. ಸಾವಿರ ಟೈಮ್ ನಾನು ಹೇಳ್ತಾನೆ ಇದ್ರೆ ಯಾರನ್ನ ಒಬ್ರು ಫೋನ್ ಮಾಡ್ತಾನೆ ಇರ್ತಾರೆ ಡೈಲಿ ನಿಧಿ ವಿಚಾರಕ್ಕೆ.
ನಿಧಿ ವಿಚಾರದ್ದು. ಓಕೆ.
ಈ ಥರ ಮಾಡೋ ಲೇಡೀಸು ಜೆಂಟ್ಸ್ ಎಲ್ಲರೂ ಫೋನ್ ಮಾಡ್ತಾನೆ ಇರ್ತಾರೆ. ಇಲ್ಲ ಯಾರು ಹುಡ್ಕೊಂಡೇ ಬರ್ತಾರೆ ಇದಕ್ಕೋಸ್ಕರ ಅಂತಾನೆ. ಆ ವಿಚಾರ ಅಂತಾರೆ ಪಾಯಿಂಟ್ ಅಂತ ನನಗೆ ಅದೇ ಅರ್ಥ ಆಗುತ್ತೆ, ಏನು ಏನು ಅಂತ. ಇಲ್ಲ ಈ ಥರ ನಿಧಿ ಫೋನಿಗಪ್ಪ, ನಾನು ಅದು ಮಾಡಲ್ಲ, ನೀವು ಬೇರೆಯವ್ರ ಹತ್ರ ಮಾಡಿಸ್ಕೊ ಅಂತ.
ಸೊ ಇವ್ರಿಗೂ ಕೂಡ ಆ ಥರ ನಿಧಿ ಹಿಂದೆ ಹೋಗಿ ಇವರು
ಇವ್ರು ಮಾಡ್ತಾಳ, ಅವ್ರ ರಿಲೇಷನ್ ಅವರು.
ರಿಲೇಷನ್
ಅವರು ಆಸ್ತಿ ಪಾಸ್ತಿ ಹೇಳ್ತಾಳ, ಮನೆ ಬಂದೆ ಮೂಟೆ ಮೂಟೆ ದುಡ್ಡು ನೋಡಿದಾಳ ನನ್ನ ಮಗನು, ಕೆಜಿ ಲೆಕ್ಕ ಬಂಗಾರ ನೋಡಿದ್ದಾಳೆ.
ಅಷ್ಟು
ಇವಾಗೆಲ್ಲ ಏನಿಲ್ಲ, ಜೀರೋ.
ಹೆಂಗೆ ಕಳ್ಕೊಂಡ್ರು ಅಷ್ಟನ್ನ?
ಎಲ್ಲ ಇದೆ, ಅಲ್ಲೂ ಇಲ್ಲಿ ತೋರಿಸೋದು, ಅವ್ರು ಇವ್ರೆಷ್ಟು ಪೂಜಾರಿ ಕೇಳ ದುಡ್ಡು ಕೊಡೋದು, ಅವ್ರ ಬರಗಂಟ ನಾಯಿ ಥರ ಕಾತ್ಕೊಂಡೋದು, ಅವ್ರ ಹತ್ರ ಅಲ್ಲ, ಅವ್ರ ಮನೆ ದೇವಸ್ಥಾನ ಹತ್ರ ಆಗಲಿ, ಅವ್ರ ಪೂಜಾರಿಗಳ ಮನೆಗಳ ಹತ್ರ ಆಗಲಿ, ಏನು ಮಾಡೋದು. ಸ್ಪಾಟಲ್ಲಿ ನಾನು ಕ್ಲಿಯರ್ ಮಾಡ್ಬಿಟ್ಟ ಯಮನು, ಖುಷಿಯಾಗ್ಬಿಟ್ಲು ಹಂಗೆ ಯಮನು. ಆ ಅಪ್ಪನು ಹಂಗೆ ಸ್ಪಾಟಲ್ಲ ಕ್ಲಿಯರ್ ಮಾಡ್ಬಿಟ್ಟ.
ಸೂಪರ್. ಅಂದರೆ ಈಗ ಎಷ್ಟೋ ಕಡೆ ಹೋಗಿ ಅವರು ಇಷ್ಟು ದುಡ್ಡು ಕಳ್ಕೊಬೇಕು ಅಂದ್ರೆ ಸುಮಾರು ದೇವಸ್ಥಾನಗಳು ಇಲ್ಲ ಸುಮಾರು ಮಾಂತ್ರಿಕರನ್ನ ಅವರು ಸುತ್ತಾಡಿರ್ತಾರೆ. ಅಷ್ಟೆಲ್ಲ ಖರ್ಚು ಮಾಡಿ ಎಲ್ಲೂ ಆಗದೆ ಇಲ್ಲಿ ಸ್ಪಾಟಲ್ಲಿ ಕ್ಲಿಯರ್
ಮಾಡಿದ್ದೀನಿ. ವಿಡಿಯೋ ಇದೆ ಅವ್ರ ಪಾಪ. ದಯವಿಟ್ಟು ನನ್ನ ಆಯಮ್ಮನ ಮಾತಾಡ್ಸಕ್ಕೆ ಇವಾಗ ಹಿಂದೆ ಮುಂದೆ ನೋಡ್ತಾವಳೆ. ಆಯ್ತು ಒಂದೆರಡು ಮಾತು ಮಾತಾಡಮ್ಮ ಅಂತ ಹೇಳಿದ್ದೀನಿ. ಆಯ್ತು ಅಂತ ಹೇಳ್ಬಿಟ್ಟು ಮಾತಾಡ್ತೀನಿ.
ಫೋನ್ ಹಚ್ಚಿ ಅವ್ರನ್ನ ಮಾತಾಡ್ಸಿಬಿಟ್ಟು ಇನ್ನೂ ಏನು ವಿಚಾರ ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಆರಾಮಿದ್ದೀರಾ?
ಹಾ ಸರ್, ಆರಾಮಾಗಿದ್ದೆ. ನೀವು ಆರಾಮಿದ್ದೀರಾ?
ನಾವು ಆರಾಮಿದ್ದೀವಿ. ನಿಮ್ಮ ವಿಚಾರ ತುಂಬಾ ವಿಚಿತ್ರವಾಗಿ ಅನ್ನಿಸ್ತಾ ಇದೆ, ಯಾಕಂದ್ರೆ ಸಾಕಷ್ಟು ದುಡ್ಡು ಕಳ್ಕೊಂಬಿಟ್ಟಿದ್ದೀರಾ, ಸುಮಾರು ದುಡ್ಡು ಎಲ್ಲ ಕಡೆ ಹೋಗಿ ಫೇಲ್ಯೂರ್ಗಳಾಗಿ.
ಹೌದು
ಸೊ nagaraj ಅವರು ಅದು ಹೇಳಿದಾಗ ಸಾಕಷ್ಟು ಲಾಸ್ ಮಾಡ್ಕೊಂಡಿದ್ದೀರಾ ಅನ್ನಿಸ್ತು ನನಗೆ.
ಕೋಟಿಗಟ್ಲೆನೆ ಕಳ್ಕೊಂಡಿದ್ದೀರಿ ಸರ್.
ಕೋಟಿ ಕೋಟಿಗಟ್ಲೆ, ಹಬ್ಬಬ್ಬ.
ಹೌದು ಸರ್.
ಎಲ್ಲೂ ಪರಿಹಾರ ಕಂಡಿಲ್ಲ ಅಷ್ಟು ಕಳ್ಕೊಂಡು ದುಡ್ಡು ಖರ್ಚು ಮಾಡಿ.
ಹೌದು ಸರ್, ಇವತ್ತು ಹೋದ್ರೆ ಸರಿ ಪರಿಹಾರ ಮಾಡ್ತೀನಿ ಅಂತ ಹೇಳ್ತಾರೆ, ಅದ ಕರೆಕ್ಟಾಗಿ ಪರಿಹಾರ ಮಾಡಲ್ಲ. ಒಂದ್ ಜಾಗದಲ್ಲಿ ಹೋದ್ರೆ ವರ್ಷಾನ್ ಗಟ್ಲೆ ತಿರುಗ್ಬೇಕು. ನಮ್ಗೂ ಒಂದ್ ಆಸೆ ಇಲ್ಲ, ವಾಸಿ ಆಗುತ್ತೆ ವಾಸಿ ಆಗುತ್ತೆ ಅಂತ ಆಸೆ.
Okay okay.
ಆದ್ರೆ ಎಲ್ಲಿ ವಾಸಿ ಆಗ್ಲಿಲ್ಲ ಸರ್.
ಈಗ ಬೇರೆಯವರು ಆಲ್ಮೋಸ್ಟ್ ಪೂಜೆಗಳೋ ಇಲ್ಲ ಏನಾದರೂ ಒಂದು ಬೇರೆ ಥರದ್ದು ವಿಧಾನಗಳಲ್ಲಿ ಇದನ್ನ ಮಾಡ್ತಾರೆ, ಬಂಧನ ಏನೋ ತಾಯಿದು ಬಂಧನ ಬಿಡಿಸ್ಕೊಡೋಕ್ಕೆ ಅಲ್ವಾ? ಸೊ nagaraj ಅವರು ನಿಮಗೆ ಯಾವ ಥರ ಸ್ಪೆಷಲಾಗಿ ಕಾಣಿಸಿದ್ದು? ಇವ್ರು ಆ ಥರ ಏನಾದರೂ ಪೂಜೆಗಳು ನಿಮಗೆ ಅವರು ಆಲ್ಮೋಸ್ಟ್ ಕಡಿಮೆ ಮಾಡೋದಿಲ್ಲ. ಬೇರೆಯವರು ಸುಮಾರು ಕಡೆ ಹೋಗಿದ್ದಾಗ ಮತ್ತು ಇವ್ರಿಗೆ ನಿಮ್ಗೆ ಯಾವ ಥರ ವ್ಯತ್ಯಾಸ ಕಾಣಿಸ್ತು?
ಸರ್, ಬೇರೆ ಕಡೆಯವರು ಹೋಮ ಎಲ್ಲ ಮಾಡ್ಸಿದ್ರು ಸರಿ ಮಾಡಿದ್ರು. ನಾವು ಅವ್ರು ಹೇಳಿದ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ರು ನಮ್ಗೆ ಕಡಿಮೆ ಆಗ್ತಾ ಇರ್ಲಿಲ್ಲ ಅವಾಗ ಸದ್ಯಕ್ಕೆ. ಆದ್ರೆ ಆ ಯಮ್ಮನ ಬಿಡುಗಡೆ ಯಾರು ಮಾಡ್ಲಿಲ್ಲ. ಲಾಸ್ಟ್ ಅಲ್ಲಿ ಏನ್ ಹೇಳಿದ್ರು, ಆಯಮ್ಮ ಇದ್ದಾಳೆ ನಿಜ, ಆದ್ರೆ ನೀನ್ ಆಯಮ್ಮನ ಕೇಳು ಅಂತ ಹೇಳ್ಬಿಟ್ರು.
ನಿಮಗೆ ಬಿಟ್ಬಿಟ್ರತ್ತ?
ಹಾ, ನಮ್ಗೆ ಬಿಟ್ಬಿಟ್ರು.
ಓಕೆ.
ಆಯಮ್ಮ ಬಂದಾಗೆಲ್ಲ ನಾನ್ ನೋಡ್ತೀನಿ ಅಂತ ಮಾತ್ರ ಹೇಳ್ತಾ ಇದ್ರು. ತುಂಬಾ ಹೊತ್ತು ಇರಕ್ ಆಗ್ತಾ ಇರ್ಲಿಲ್ಲ ಅಮ್ಮನ್ ಕೈಯಲ್ಲಿ.
ಈ ಸರ್ ನಾವು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಸರಿ ಸರ್ ಫೋನ್ ಮಾಡ್ದೆ. ಸರ್ ಬರ್ತೀನಿ ಅಂದಿದ್ದಕ್ಕೆ ಸರಿ ಬಂದ್ರಮ್ಮ 10:30ಗೆಲ್ಲ ಅಂದ್ರು. ನಮ್ ಮನೆಯವರು ನಾವ್ ಇಬ್ರು ಏನಂತ ಮಾತಾಡ್ಕೊಂಡ್ರಿ ಸರ್, ಹೋಗ್ಬೇಕಾದ್ರೆ ನಾವ್ ದೇವ್ರ ವಿಷಯ ಎತ್ತಬಾರ್ದು, ದೇವ್ರ ಬರುತ್ತಂತ ಹೇಳ್ಬಾರ್ದು, ನಾವ್ ಎಲ್ಲ ಜಾಗದಲ್ಲಿ ಸುತ್ತಿ ಸುತ್ತಿ ಸಾಕಾಗಿದೆಯಲ್ಲ ನಮ್ಗೆ.
ಓಕೆ, ಹಾ, ಹಾ, ಓಕೆ, ನೀವು ಇಲ್ಲಿ ಪರೀಕ್ಷೆ ಮಾಡಕ್ಕೆ ಹೋಗಿದ್ದೀರಾ ಮತ್ತೆ?
ಹಾ ಸರ್, ಸ್ವಾಮಿಯವ್ರಿಗೆ ಗೊತ್ತಿಲ್ಲ, ನಾವ್ ಇದುವರೆಗೂ ಹೇಳ್ಲಿಲ್ಲ, ಇದೇ ಫಸ್ಟ್.
Okay okay.
ಸರಿ ಕೇಳೋಣ, ನಾವು ಹೋಗ್ಬಿಟ್ಟು ನಮ್ ಕೆಲ್ಸ ಕಾರ್ಯ ಯಾಕೆ ನಿಂತೋಗಿದೆ, ನಮ್ಗೆ ಎಲ್ಲೂ ಏನು ಮಾಡಕ್ ಆಗ್ತಾ ಇಲ್ಲ ಸರ್, ಎಲ್ಲ ಕಳ್ಕೊಂಬಿಟ್ವಿ.
ಹ್ಮ್ ಹ್ಮ್
ಅದಕ್ಕೆ ನಮ್ ಮನೆಯವರು ನಿನ್ ಮೇಲೆ ಬರೋ ದೇವ್ರಿಂದ ನನ್ಗೆ ಇಷ್ಟೊಂದ್ ಕಷ್ಟ ಆಗ್ತಾ ಇದೆ, ನೀನ್ ದೇವ್ರ ವಿಷಯ ಎಲ್ಲೋದ್ರು ಎತ್ತಬಾರ್ದು, ಇದ್ ಲಾಸ್ಟ್ ನಾನ್ ಕರ್ಕೊಂಡ್ ಹೋಗ್ತೀನಲ್ಲ, ನೀನ್ ಏನು ಹೇಳ್ಬಾರ್ದು, ಸೈಲೆಂಟ್ ಆಗಿ ಕುತ್ಕೊಂತ ಹೇಳ್ಕೊಟ್ಬಿಟ್ಟು ಕರ್ಕೊಂಬಂದ್ರು.
ಹ್ಮ್ ಹ್ಮ್ ಓಕೆ.
ಸರ್ ಅಲ್ಲಿ ಬಂದಿದ ತಕ್ಷಣ ಸರ್ ಕೇಳಿದ್ರು, ನಿಮ್ ಮನೆ ದೇವ್ರ ಹೆಸರೇನು ಅಂತ ಹೇಳಿದ್ರು. ಸರಿ, ಮನೆ ದೇವ್ರ ಹೆಸರು ಹೇಳಿದ್ಮೇಲೆ ಟಕ್ ಅಂತ ಅವ್ರು ಹೇಳಿದ್ದು, ನಿನ್ಗಿಂತ ದೇವ್ರು ಬರುತ್ತಲ್ಲ, ಆಯಮ್ಮ ಬಂದಿದ್ದಾಳೆ, ಏಂತಕ್ ಬಂದಿರೋದು ಅಂತ ಕೇಳಿದ್ರು ಅವ್ರು.
ಓಕೆ, ನಿಮ್ ಹಿಂದೆ ಬಂದಿದ್ದಾಳೆ ಅಮ್ಮ, ಅವ್ರು ಕಂಡಿದೆ, ಸೂಪರ್.
ಹಾ ಸರ್, ಬಂದಿದೆ, ಸ್ವಾಮಿಯವ್ರಿಗೆ ಗೊತ್ತಾಗಿದೆ.
ಓಕೆ ಓಕೆ, ನೀವು ಹೇಳಿಲ್ಲ ಅಂದ್ರೂ ಗೊತ್ತಾಯಿತು.
ಹಾ, ನಾವ್ ಹೇಳಲಿಲ್ಲ ಸರ್, ಸ್ವಾಮಿಯವ್ರಿಗೆ ಗೊತ್ತಾಗಿದೆ.
ಹ್ಮ್ ಹ್ಮ್ ಸೂಪರ್. ಹ್ಮ್
ಆಮೇಲೆ ಅವ್ರು ಅದಕ್ಕೆ ಇಲ್ಲ ಆಯಮ್ಮ ಅಡ್ಡ ಆಗ್ತಿದ್ದಾಳೆ, ಆಯಮ್ಮನ ಕರ್ಸ್ಬಿಟ್ಟು ಮಾತಾಡೋಣ, ಆಮೇಲೆ ನಿಮ್ ಪರಿಹಾರ ನಾನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಸರಿ ಅಂದ್ಬಿಟ್ಟು ಆ ಯಮ್ಮನ ಕರ್ಸಿದ್ರು ಸರ್. ಕರೆದ್ಬಿಟ್ಟು ಆ ಯಮ್ಮ ಹೇಳ್ತು, ನನ್ನ ಕಟ್ಟಾಕ್ಬಿಟ್ಟಿದೆ, ತುಂಬಾ ಕಷ್ಟದಲ್ಲಿದ್ದಾರೆ ಇವ್ರು, ನನ್ನಿಂದ ಕಷ್ಟ ಪಡ್ತಿದ್ದಾರೆ, ಈ ನನ್ನನ್ನು ಬಿಡುಗಡೆ ಮಾಡು, ಅವ್ರನ್ನ ನಾನ್ ನೋಡ್ಕೋತೀನಿ ಅಂತ ಕೇಳ್ತು ಅಮ್ಮ.
ಹ್ಮ್ ಹ್ಮ್ ಓಕೆ.
ಆದ್ರೆ ಇನ್ನೂ ಖುಷಿ ವಿಷಯ ಏನಂದ್ರೆ ಸರ್, ಆ ಯಮ್ಮನ ಬಿಡುಗಡೆ ಮಾಡೋವರೆಗೂ ತುಂಬಾ ಹೊತ್ತು ಇರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಎರಡು ಮಾತ್ ಮಾತಾಡ್ಬಿಟ್ಟು ಇಳ್ಕೊಂತ ಇತ್ತು,
ಮೈಯಿಂದ ಆಚೆ ಬಂದ್ಬಿಡೋದು.
ಬಂದ್ಬಿಡೋದು, ಪೂರ್ತಿ ಬರ್ತಾ ಇರ್ಲಿಲ್ಲ.
ಹ್ಮ್
ಮಾತಾಡಕ್ಕೂ ಅಮ್ಮನ್ ಕೈಲಿ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಸರಿ ಸೌಮ್ಯರ್ ನಾನು ಬಿಡುಗಡೆ ಮಾಡ್ತೀನಿ ಅನ್ಬಿಟ್ಟು ಬಿಡುಗಡೆ ಕರೆದ್ರು ಸರ್. 3 ದಿನ ಅಷ್ಟೇ ಸರ್, ಇವತ್ತಿಗೆ 9 ದಿನ ಆಯ್ತು ಅಷ್ಟೇ ಬಿಡುಗಡೆ ಮಾಡಿ.
ಓಕೆ Okay, super. ಹ್ಮ್
sir ಅಲ್ಲಿ ಕರ್ಸ್ಬಿಟ್ಟು ಪೌರ್ಣಮಿ ದಿವಸ ಅಮಾವಾಸ್ಯೆ, ಮೊನ್ನೆ ಪೌರ್ಣಮಿಗೆ ಸ್ವಾಮಿ ನನ್ನ ಕರ್ಸ್ಬಿಟ್ಟು ಕುಳ್ಸಿದ್ರು.
ಹ್ಮ್ ಹ್ಮ್
ಪರಿಹಾರ ಮಾಡ್ತಾ ಮಾಡ್ತಾ ಅಮ್ಮ ಏನ್ ಮಾಡ್ ಸರ್, ಜಾಗ ಕೊಟ್ಟೋಗಿದಾರೆ.
ನಿಮ್ಮ ಜಾಗಕ್ಕೆ?
ಅಲ್ಲಿ ನಾನು ಎಲ್ಲಿ ಸೇವೆ ಮಾಡ್ತೇನೆ, ಇವಾಗ ಎಲ್ಲಿ ಪೂಜೆ ಮಾಡ್ತೀನೋ ಆ ಜಾಗಕ್ಕೆ ಅಮ್ಮ ಹೊಟ್ಟೋಗಿದ್ದಾರೆ.
ಓಕೆ, ಹ್ಮ್ ಹ್ಮ್
ನಮ್ಗೆ ಆಶ್ಚರ್ಯ ಏನಂದ್ರೆ, ನಮ್ ಮನೆಯವ್ರಿಗೆ ತುಂಬಾ ಅನುಮಾನ ಇತ್ತು, ನನ್ ಮೈ ಮೇಲೆ ಇಲ್ಲ ಇಲ್ಲ ಇದ್ದಿದ್ರೆ ನಮ್ಗೆ ಯಾಕೆ ಇಷ್ಟ ಕಷ್ಟ, ನಮ್ಮ ಮನೇಲಿ ದೇವ್ರ ಇಟ್ಕೊಂಡ್ ನಮ್ಗೆ ಯಾಕೆ ಕಷ್ಟ, ನಮ್ಗೆ ಯಾಕೆ ಕಷ್ಟ ಅಂತ ಅವ್ರಿಗೆ ಅನುಮಾನ ಇತ್ತು.
ಹ್ಮ್ ಓಕೆ.
ಅನುಮಾನ ಇದ್ದಿದ್ದಕ್ಕೂ ಸ್ವಾಮಿಯವ್ರ ಪರಿಹಾರ ಮಾಡಿದ್ದಕ್ಕೂ ನನ್ಗ ಅನುಮಾನ ಬಂದ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಸ್ವಾಮಿಯವ್ರ ಪರಿಹಾರ ಮಾಡಿದ ತಕ್ಷಣ ದೇವ್ರ ಯಾಕೆ ಇಲ್ಲ ಬರ್ತಾ ಇಲ್ಲ ಅಂದ್ಬಿಟ್ಟು ನನ್ಗೂ ಅನುಮಾನ ಬಂತು ಸರ್.
ನಿಮ್ಗೆ ಅಂದ್ರೆ ನಿಮ್ಮ ಮೈಲೇ ಇಲ್ಲ, ಅಲ್ಲಿಗೆ ಹೋಗಿದ್ದಾರೆ, ಹಾಗಾಗಿ ಇಲ್ಲಿ ಯಾಕೆ ಬಂದಿಲ್ಲ ಅಂತ ಹಾಂ
ಅದು ನಮ್ಗ್ ಗೊತ್ತಿಲ್ಲ, ಸ್ವಾಮಿಯವ್ರು ಹೇಳಿದ್ರು.
ಇಲ್ಲ, ಅಯ್ಯಮ್ಮ ಇದ್ದಾಳೆ, ಅಯ್ಯಮ್ಮ ಅವ್ರು ಇವಾಗ ಬಿಡುಗಡೆ ಆಗಿದ ತಕ್ಷಣ ಅಯ್ಯಮ್ಮನ್ ಜಾಗಕ್ಕೆ ಹೋಗಿದ್ದಾಳೆ, ಒಂದ್ ಅರ್ಧ ಗಂಟೆ ಆಗುತ್ತೆ ಬರ್ತಾಳೆ ಇರು ಅಂತ ಸ್ವಾಮಿಯವ್ರು ಹೇಳಿದ್ರು ನಮ್ಗೆ. ಆದ್ರೆ ನಮ್ಗೆ ಸ್ವಾಮಿಯವ್ರು ಕರ್ಸು ಕರ್ಸು ಅಂದ್ರೆ ಬರ್ತಾ ಇಲ್ಲ. ಯಾವಾಗೂ ಕರ್ದಿದ ತಕ್ಷಣ ಬಂದ್ಬಿಡ್ತಾಳಮ್ಮ.
ಓಕೆ.
ಈ ಟೈಮ್ ಬಂದಿಲ್ಲ. ಸರಿ, ಸ್ವಾಮಿಯವ್ರಿಗೆ ನಾನು ಹೇಳ್ದೆ ಬರ್ತಾ ಇಲ್ಲ ಅಂತ. ನನ್ ಮನ್ಸಲ್ಲಿ ಸ್ವಾಮಿಯವ್ರಿಗೆ ಹೇಳಕ್ ಹೋಗಿಲ್ಲ. ಎಲ್ಲೋ ಇಲ್ಲ ಏನೋ ಏನೋ ಇತ್ತೇನೋ ನನ್ ಮೈ ಮೇಲೆ ಹೋಗಿದೆ ಅನ್ಕೊಂಡ್ ನಾನು ಯೋಚನೆ ಮಾಡ್ಕೊಂಡ್ ಕೂತಿದ್ದೆ. ಆಗ ಸೈಲೆಂಟ್ ಆಗಿ ಒಂದ್ ರೈಸ್ ಆಗ್ಬಿಟ್ಲು.
ಬಂತು.
ಬಂತು, ರೈಸ್ ಆಗ್ಬಿಟ್ಟು.
ಓಕೆ.
ನನ್ ಜಾಗ ನಾನ್ ನೋಡ್ಕೊಂಡ್ ಬರಕ್ ಹೋಗಿದ್ದೆ. ನಾನು ಇಷ್ಟು ವರ್ಷ ಕಟ್ಟಾಕಿದ್ದಲ್ಲ, 30 ವರ್ಷ ಆಗಿತ್ತು ಸರ್ ಕಟ್ಟಾಕಿ.
30 ವರ್ಷ ತುಂಬಾ ಜಾಸ್ತಿ ದಿನಗಳಾಯ್ತು.
ಹಾ ಸರ್, 30 ವರ್ಷ ಆಯ್ತು ಕಟ್ಟಾಕಿ. ನಮ್ ಮನೆಗ್ ಬಂದು 18 ವರ್ಷ ಆಯ್ತು.
ಓಕೆ.
18 ವರ್ಷದಿಂದ ಸುತ್ತಿದ್ದೀರಿ ಸರ್ ನಾವು.
ಎಲ್ಲ ಕಡೆ ಸುತ್ತಾಡಿದ್ದೀರಾ?
ಸುತ್ತಾಡಿ ಸುತ್ತಾಡಿ ಸಾಕಾಗಿ ಲಾಸ್ಟ್ಗೆ ನಮ್ಗೆ ದೇವ್ರ ತರ ಸಿಕ್ಕಿದ್ರು. ಆದ್ರೆ ಅವತ್ತೇ ಪರಿಹಾರ ಆಗಿತ್ತು ಸರ್ ನಮ್ಗೆ.
ಒಂದೇ ದಿವಸದಲ್ಲೇ ಸ್ಪಾಟಲ್ಲೇ ನಿಮ್ಗೆ?
ಒಂದೇ ದಿವಸದಲ್ಲಿ, ಮತ್ತೆ ಅರ್ಧ ಗಂಟೆನೂ ಇಟ್ಕೊಳ್ಳಲ್ಲ, ಅರ್ಧ ಗಂಟೆಲಿ ಕಾಲ್ ಗಂಟೆಲೆಲ್ಲ ಪರಿಹಾರ ಮಾಡಿದ್ರು.
ತುಂಬಾ ಸ್ಪೀಡಾಗಿ ಆಯ್ತಲ್ಲ.
ಹಾ ಸರ್,
ಇಷ್ಟು ವರ್ಷಗಳಿಂದ ಆಗದೆ ಇದ್ದಿದ್ದು.
ಇವಾಗ ನಾವು 4 ಜನ ಕೇಳಕ್ಕೂ ಖುಷಿ ಅಲ್ವಾ ಸರ್, ನಮ್ಗೆ ಒಳ್ಳೇದಾಗಿದೆಯಲ್ಲ.
kateramma ನ ಇದು ನಿಮ್ಮ ಮೇಲೆ ಬರ್ತಾ ಇದ್ದಿದ್ದು?
ಹಾ ಸರ್, kateramma ಬರ್ತಾ ಇದ್ದಿದ್ದು.
ಓಕೆ ಓಕೆ. ಆಯಮ್ಮನಿಗೆ ಫುಲ್ಲು ಸ್ಟ್ರಾಂಗ್ ಶಕ್ತಿ ಇತ್ತು, ಬಟ್ ಆಯಮ್ಮನೇ ಬಂಧಿಸಿದ್ರು.
ಹೌದು ಸರ್.
ಯಾರು ಗೊತ್ತಾಯ್ತಾ ಬಂಧಿಸಿದ್ದು?
ಹಾ ಸರ್, ಯಾರು ಅಂತ ಗೊತ್ತಾಯ್ತು ಅಂದ್ರೆ ಎಲ್ಲಾ ಜಾಗದಲ್ಲಿ ಹೇಳೋರು ಇಂಥವ್ರೆ ಬಂಧಿಸಿರೋದು ಅಂತ ಹೇಳೋರು.
ಬಟ್ ಬಿಡುಗಡೆ ಮಾಡೋಕ್ಕಾಗಿಲ್ಲ.
ಬಿಡುಗಡೆ ಮಾಡಕ್ ಆಗ್ತಾ ಇರ್ಲಿಲ್ಲ. 2-3 ಜಾಗದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರು, ಆದ್ರೆ ಬಿಡುಗಡೆ ಮಾಡ್ಲಿಲ್ಲ. ಅವ್ರು ಬಿಡುಗಡೆ ಮಾಡ್ಲಿಲ್ಲ ಅಂದ್ರೆ ನಮ್ಗ್ ಗೊತ್ತಾಗುತ್ತೆ ಸರ್. ಹೆಂಗಂದ್ರೆ ಅಮ್ಮ ತುಂಬಾ ಹೊತ್ತು ಇರಲ್ಲ, ಬಿಡುಗಡೆ ಮಾಡ್ಲಿಲ್ಲ ಅಂದ್ರೆ ಏನು ನೋಡಕ್ಕೂ ಆಗಲ್ಲ.
ಜಲ್ದಿ
ಅವಾಗ ಸರಿ ಅಂದ್ಬಿಟ್ಟು ನಾವ್ ಹೋಗ್ತಾ ಇರಲಿಲ್ಲ, ಪೂಜೆ ಒಂದ್ ಮಾಡ್ತಾ ಇದ್ದೆ, ಸೈಲೆಂಟ್ ಆಗಿ ಬರ್ತಾ ಇದ್ದೆ ಅಷ್ಟೇ. ಆದ್ರೆ ಸ್ವಾಮಿನ ಮಾತ್ರ ಸರ್ ನಿಜ ಹೇಳ್ತೀನಿ, ಎಂತ ಕಷ್ಟ ಇರ್ಲಿ ಪರಿಹಾರ ಆದಷ್ಟು ಬೇಗ. ಅದು ಏನ್ ತಿಂಗ್ಳಾನ್ಗಟ್ಲೆ ಇಲ್ಲ, ಇವಾಗ ನಾವ್ ಎಲ್ಲಾದ್ರೂ ಪರಿಹಾರ ಹೋದ್ರೆ ಅಮಾವಾಸ್ಯೆಯಿಂದ ಪೌರ್ಣಮಿವರೆಗೂ ಟೈಮ್ ಕೊಡ್ತಾರೆ.
ಹೌದು.
ಇಲ್ಲೇನಿಲ್ಲ ಸರ್, ಅವತ್ತೊಂದ್ ದಿವ್ಸಕ್ಕೆ ಆರಾಮ ಫ್ರೀ ಆಗ್ಬೋದು.
ಒಂದೇ ದಿವಸದಲ್ಲಿ ನಿಮ್ಗೆ ಆ ಚೇಂಜಸ್ ಕಾಣಿಸಿದೆ?
ಕಾಣಿಸುತ್ತೆ ಸರ್. ಈಗ ನನ್ಗೆ 2 ಕೆಲ್ಸ ಆಯ್ತು. ಒಂದು ಅಲ್ಲಿ ಅಮ್ಮನ ಬಿಡುಗಡೆ ಆಯ್ತು, ನಮ್ಮ ಮನೆಯವ್ರ ಕೆಲ್ಸ ಇರ್ಲಿಲ್ಲ.
ಓಕೆ.
ಅವ್ರಿಗೆ ನಾನು ಅಲ್ಲಿ ಪೂಜೆ ಮಾಡಿದ್ರೆ ನಾನ್ ಹೋಗಿ ಪೂಜೆ ಮಾಡ್ಬೇಕು. ಪೂಜೆ ಮಾಡಿದ್ರೆ ಅಲ್ಲಿ ಎಲ್ಲಿ ದೇವಸ್ಥಾನ ಬೆಳೆಯುತ್ತೋ ಇವಳು ಎಲ್ಲಿ ಚೆನ್ನಾಗ್ ಆಗುತ್ತೋ ಅನ್ಬಿಟ್ಟು ನಾನು ಬರಕ್ ಬಿಡ್ತಾ ಇರ್ಲಿಲ್ಲ ಅಲ್ಲಿ. ಅದಕ್ಕೆ ನಮ್ಮ ಮನೇಲಿ ಕೆಲ್ಸ ಕಾರ್ಯ ಇಲ್ಲ ಅಂದ್ರೆ ನಾನು ಎಲ್ಲಿ ಹೋಗಿ ಪೂಜೆ ಮಾಡಕ್ಕಾಗುತ್ತೆ?
ಹೌದು.
ಹಂಗಾಗಿ ನನ್ಗೂ ಅಮ್ಮನ್ಗೂ ಇಬ್ಬರಿಗೂ ಸೇರಿ ಕಟ್ಟಾಕ್ಬಿಟ್ಟಿದ್ರು. ಇವಾಗ ನನಗ್ ಬಿಡುಗಡೆ ಆದ್ಮೇಲೆ, ಅಮ್ಮ ಬಿಡುಗಡೆ ಆದ್ಮೇಲೆ ಆ ಅಮ್ಮ ಕೇಳಿದ್ರು, ನಾನೇ ನೋಡ್ಕೋತೀನಿ ನನ್ ಮಗಳನ್ನ ಇನ್ನು ಅಂತ. ಅಲ್ಲಿಂದ ಇವಾಗ ನಮ್ಮ ಮನೇಲಿ ಒಂದ್ ಕೆಲ್ಸ ಆಯ್ತು. ಮನೆ ಸಾಟರ್ಡೆ ಒಂದು ವ್ಯಾಪಾರ ಆಗ್ಬೇಕಾಯ್ತು, ವ್ಯಾಪಾರ ಆಯ್ತು.
Super
ಸರ್, ನಮ್ಗೆ 2 ಕೆಲ್ಸ ಆಗಿದೆ ಸರ್.
ತುಂಬಾ ಒಳ್ಳೇದಾಯ್ತಲ್ಲ.
ತುಂಬಾನೇ ಒಳ್ಳೇದಾಗಿದೆ ಸರ್. ಆದ್ರೆ ಅವ್ರ ಫೋನಲ್ಲಿ ಹೇಳಿದ್ರು, ಯೂಟ್ಯೂಬ್ ಅಲ್ಲಿ ತೋರ್ಸಿದ್ರು ಅಂತ ಹೇಳ್ಕೊಟ್ರು, ಹಂಗೆಲ್ಲ ಕೇಳ್ಕೊಬಾರ್ದು. ಫಸ್ಟ್ ಬಂದು ನೋಡ್ಬೇಕು ಸರ್ ಜನ.
ಹೌದು.
ಆ ಯಪ್ಪ ಇದ್ದಾರ ಇಲ್ಲ ಅಲ್ಲಿ, ಆ ಯಮ್ಮ ಇದ್ದಾಳ ಇಲ್ಲ, ಭದ್ರಕಾಳಮ್ಮ ಇದ್ದಾಳ ಇಲ್ಲ ಅಂತ ಬಂದು ನೋಡ್ಬೇಕು ಜನ.
ಹ್ಮ್ ಹ್ಮ್
ಬಂದವ್ರಿಗೆಲ್ಲ ಒಳ್ಳೇದಾಗ್ಬೇಕಲ್ಲ ಸರ್.
ಹೌದು ಹೌದು.
ಇವಾಗ ನಾವ್ ಏನಿಲ್ಲ, ಇದು ಬಂದಿಲ್ಲ, ಎದುರುಗಡೆ ಕಾಣ್ಲಿಲ್ಲ ಅಂತಾರಲ್ಲ ಸರ್. ನಮ್ ಮನೇಲಿ ನನ್ಗೆ 18 ವರ್ಷ ಆಯ್ತು ಸರ್ ಬಂದು, ನಮ್ಮ ಅತ್ತೆ ಮನೆಯವ್ರಿಗೆ ಇದುವರೆಗೂ ಗೊತ್ತಿಲ್ಲ.
ಹಾ ಹಾ.
ನಮ್ ಪರಿಸ್ಥಿತಿ ಯಾರಿಗೂ ಹೇಳ್ಲಿಲ್ಲ. ನಂಬೋರು ಇರ್ತಾರೆ, ನಮ್ದೇ ಇಲ್ದಿದವರು ಇರ್ತಾರೆ.
ಹೌದು.
ನಮ್ ಮನೇಲಿ ಜೋರಾಗಿರೋ ಮನೆಗ್ ನನಗ್ ಕೊಟ್ಟಿರೋದು. ನಮ್ ತಾಯಿ ಮನೆ ದೇವ್ರದು.
ಹ್ಮ್ ಹ್ಮ್.
ಆ ಯಮ್ಮ ನಮ್ ಮನೆಗ್ ಬಂದಿರೋದು. ಯಾರು ನಂಬಲ್ಲ ಅಂತ 18 ವರ್ಷದಿಂದ ಯಾರ ಹತ್ರ ನಾವ್ ಹೇಳ್ಕೊಳ್ಳಿಲ್ಲ.
ಹ್ಮ್ ಹ್ಮ್.
ಈಗ ದಿಢೀರ್ ಹೋಗ್ಬಿಟ್ಟು ನಂಗ್ ದೇವ್ರ್ ಬರುತ್ತಂದ್ರೆ ನಂಬ್ತಾರ?
ನಂಬಿಕೆ ಬರಲ್ಲ, ಅನುಮಾನ ಬರುತ್ತೆ. ಇಷ್ಟು ದಿವಸ ಹಿಂಗಿರಲಿಲ್ಲ, ಇವಾಗ ಸಡನ್ ಆಗಿ ಹಿಂಗೆ ಮಾಡ್ತಾವಳೆ ಅಂತ
ಹೌದಾ ಸರ್. ಅಂತಾರೆ. ಮತ್ತೆ ನಾನು 18 ವರ್ಷದಿಂದ ನಾವೇ ಒಂದ್ ಫಂಕ್ಷನ್ಗೆ, ಒಳ್ಳೆ ಕಾರ್ಯಕ್ಕೆ ಏಂತಕ್ಕೂ ಹೋಗ್ತಾ ಇರ್ಲಿಲ್ಲ, ಭಯ ಬಿದ್ಕೊಂಡು.
ಹ್ಮ್ ಹ್ಮ್.
ಯಾಕಂದ್ರೆ ನಾನು ಸರಿಯಾಗಿ ಇರ್ತಾ ಇರ್ಲಿಲ್ಲ.
ಹೌದು.
ಆ ಯಮ್ಮನ ಕಟ್ಟಾಕಿದ ಯಾವ ಟೈಮು ಏನೋ ರೈಸ್ ಆಗ್ಬಿಟ್ರೆ ಇಲ್ಲ, ಆ ಯಮ್ಮ ಬಂದು ಯಾರಿಗಾದ್ರೂ ಪರಿಹಾರ ಮಾಡಿದ್ರೆ ನಾನು ಖುಷಿ ಪಡ್ತಾ ಇದ್ದೆ.
ಹ್ಮ್ ಹ್ಮ್.
ಅವಾಗ ಯಾರ ಹತ್ರ ಆದ್ರೂ ಹೇಳ್ಕೋಬೋದಾಗಿತ್ತು ನಾನು.
ಹ್ಮ್.
ನನ್ಗ್ ಪರಿಹಾರ ಮಾಡಿದ ತಕ್ಷಣ ನನ್ಗೆ ಖುಷಿ ಆಗ್ತಾ ಇತ್ತು. ಯಾರಿಗಾದ್ರೂ ಒಳ್ಳೇದಾದ್ರೆ ನಮ್ಗೂ ಖುಷಿ ಆಗೋದು.
ಹೌದು ಹೌದು.
ಆ ಅಮ್ಮನ ಕಟ್ಟಾಕ್ಬಿಟ್ಟಿದ್ದೆ.
ಹ್ಮ್ ಹ್ಮ್.
ಆ ಅಮ್ಮ ಒಂದು ಏನ್ ಪರಿಹಾರ ಮಾಡ್ತಾರೆ?
ಸೊ ಈಗ ಆ ಅಮ್ಮ ಈಗ ಬಿಡುಗಡೆ ಆದ್ಮೇಲೆ ಈಗ ಮೈ ತುಂಬ್ತಾರ?
ಅವಾಗ ನಾವ್ ಮಾತಾಡಿದ್ರೆ ಹಾ, ತುಂಬ್ತಾರೆ ಸರ್.
ಈಗೇನು ನೆನ್ಸ್ಕೊಂಡಿದ ತಕ್ಷಣ ಮೈ ತುಂಬ್ತಾರ, ಇಲ್ಲ ಇಂಥ ದಿನಗಳು ಹಿಂಗೇನಾದ್ರು ಇರುತ್ತಾ?
ಇಲ್ಲ ಸರ್, ನನ್ ಪೂಜೆ ಮಾಡಿ ಕುತ್ಕೊಂಡೆ ಅಮ್ಮ ಮೈ ತುಂಬ್ತಾರೆ.
ತುಂಬ್ತಾರೆ. ಈಗ ಎಷ್ಟೊತ್ತಿರ್ತಾರೆ ಮೈ ಮೇಲೆ ಬಂದ್ರೆ?
ಬಂದು ಎಷ್ಟೊತ್ತಾದ್ರೂ ಸರ್ ಇರ್ತಾರೆ.
ಮಾತಾಡ್ತಾರ ಎಲ್ಲ ಸಮಸ್ಯೆಗಳು?
ಮಾತಾಡ್ತಾರೆ ಸರ್.
ಸೂಪರ್. ದೇವಸ್ಥಾನ ಇವಾಗ ಏನು ಕಟ್ಟಬೇಕು, ಅದು ಪಾಯ ಸ್ವಲ್ಪ ಏನೋ ಸ್ವಲ್ಪ ತಪ್ಪಾಗಿತ್ತು, ಪಾಯದ್ದು ಎಲ್ಲ ಸ್ವಲ್ಪ ಚೇಂಜಸ್ ಆಗಬೇಕು ಅಂತ ಹೇಳಿದ್ರು.
ಹಾ ಸರ್, ಸ್ವಾಮಿಯವ್ರು ಕರ್ಕೊಂಡ್ ಹೋಗ್ತಾರೆ.
ಓಕೆ. ಹ್ಞೂ ಹ್ಞೂ.
ಸ್ವಾಮಿಯರ್ನ ಮುಂದೆ ನಿಂತ್ಕೊಂಡು ಎಲ್ಲ ರೆಡಿ ಮಾಡಿಸ್ಕೋತೀರಿ.
Super super.
ಆದ್ರೆ ತುಂಬಾ ಒಳ್ಳೇದಾಗಿದೆ ಸರ್. ಬರ್ಬೇಕು ಜನ, ಇಂಥ ಜಾಗ ಬರ್ಬೇಕು. ಯಾಕಂದ್ರೆ ನಮ್ ತರ ಸುತ್ತಿ ಸುತ್ತಿ ಕಳ್ಕೊಂಡ್ರದು ಎಷ್ಟೋ ನಾವು.
ಅಲ್ಲ, ಕೋಟಿ ಲೆಕ್ಕ ಕೇಳಿದ್ರಲ್ಲ ನೀವು, ದೊಡ್ಡ ಅಮೌಂಟ್ ಅಲ್ಲ ಬಾ.
ಹಾ ಸರ್, ಕೆಜಿ ಗಟ್ಲೆ ಒಡೆ ಹೋಯ್ತು, ಎಲ್ಲ ಹೋಯ್ತು.
ಓಕೆ, ಸುಮಾರು ದುಡ್ಡು ಕಳ್ಕೊಂಬಿಟ್ಟಿದ್ದೀರಾ,
ಇವತ್ತು ಏನು ಇಲ್ದಿರ ಸರ್ ಸ್ವಾಮಿಯವ್ರ ಹತ್ರ ನೀವು ದರ್ಶನ ಗಿಡಕ್ಕೂ ನಮ್ಮ ಹತ್ರ ಕಾಸಿರ್ಲಿಲ್ಲ.
ಅಂಥ ಪರಿಸ್ಥಿತಿನಲ್ಲಿ ಹೋಗಿದ್ದೀರಾ.
ಅಂತ ಪರಿಸ್ಥಿತಿಲಿ ಅವ್ರ ಹತ್ರ ಬಂದಿದ್ದು. ಅವ್ರನ್ನ ನಾನು ಎದುರುಗಡೆನೆ ಕೇಳ್ದೆ, ನೀವು ನಿಮ್ ದರ್ಶನ ಇಡಕ್ಕೂ ನಮ್ಮ ಹತ್ರ ಕಾಸಿಲ್ಲ ಸ್ವಾಮಿ, ನಾವ್ ಏನ್ ಮಾಡೋದು ಅಂತ.
ಹ್ಞೂ ಹ್ಞೂ
ನಿಮ್ ಮನೆ ದೇವ್ರ ಕೈ ಎತ್ತಿ ಮುಗಿಯಮ್ಮ, ನಿನ್ಗ ಎಲ್ಲಾದ್ರೂ ಅನುಕೂಲ ಆಗುತ್ತೆ ಅಂದ್ರು.
ಹ್ಞೂ ಹ್ಞೂ.
ಸರ್ ಹಂಗ ಅಂದಿದ ತಕ್ಷಣ ನಮ್ಗೆ ಅನುಕೂಲ ಆಯ್ತು, ಒಳ್ಳೇದಾಯ್ತು ಸರ್, ನಮ್ಗೆ ತುಂಬಾನೇ ಒಳ್ಳೇದಾಗಿದೆ.
ಒಳ್ಳೇದಾಯಿತು. ಓಕೆ. ಹ್ಞೂ ಹ್ಞೂ
ಬರ್ಲಿ ಸರ್, ಜನ ಬರ್ಬೇಕು, ಇಂಥ ಜಾಗ ಬರ್ಬೇಕು ಸರ್. ಸುತ್ತಿ ಸುತ್ತಿ ಸುಮ್ನೆ ಕಳ್ಕೊಳ್ಳೋದಲ್ಲ, ನಮ್ ಪರಿಹಾರ ಆಗ್ತಿರ್ತಾನೆ ಸರ್ ನಾವು ನೆಮ್ಮದಿಗೆ ಇರಕ್ಕಾಗದ್.
ಹ್ಞೂ ಹ್ಞೂ.
ನಮ್ಗೂ ಒಂದ್ ಆಸೆ ಇರುತ್ತಲ್ಲ, ಹೋದ್ರೆ ಇಲ್ಲಿ ಪರಿಹಾರ ಆಗುತ್ತೆ, ನಮ್ಗೆ ಆಗತ್ತಾ ಇಲ್ಲ ಅಂತಾನೆ ಹೋಗಿದ್ದು.
ಹೌದು. ಹನುಮಾನದಲ್ಲಿ ಹೋಗಿದ್ರೆ ಬಟ್ ಕೆಲಸ ಆಯಿತು.
ಕೆಲ್ಸ ಆಯ್ತು ಸರ್.
ಮತ್ತೆ ಬೇರೆ ಬೇರೆ ಕಡೆ ಪೂಜೆಗಳು ಮಾಡಿದಷ್ಟು ಇಲ್ಲಿ ಇಲ್ಲ.
ತುಂಬಾ ಚೆನ್ನಾಗ್ ಮಾಡ್ತಾರೆ ಸರ್.
ಇವರಲ್ಲಿ ಬಂದು ಸಿಂಪಲ್ ಆಗಿ ಅವ್ರು ಏನು ಪೂಜೆಗಳು ಆ ಥರದ್ದು ಮಂಡಲ ಆಗ್ಬೋದು, ಇನ್ನೊಂದು ಆಗ್ಬೋದು, ಏನೂ ಮಾಡೋದಿಲ್ಲ ಅಲ್ವಾ?
ಏನಿಲ್ಲ ಸರ್. ಎಂತ ಕಾಯಿಲೆ ಇದ್ರು ಅಲ್ಲೇ ನಿಂತಿರೋ ಜಾಗದಲ್ಲೇ ಸ್ಪಾಟ್ ಅಲ್ಲೇ ಅಲ್ಲೇ ಪರಿಹಾರ.
ಸೂಪರ್, ಒಳ್ಳೆ ವಿಚಾರ ಹೇಳಿದ್ರಿ.
ಅಲ್ಲಿ ಇಲ್ಲಿ.
ಸೊ ನಿಮ್ಮದು ವಿಡಿಯೋ ಇದೆ, ಬಟ್ ಅದನ್ನು ಹಾಕೋದು ಬೇಡ ಅಂತ ಹೇಳಿದ್ರು.
ಹಾ.
ನೀವು ಏನನ್ನ ಹಾಕಿ ಅಂದರೆ ಅದಕ್ಕೊಂದು ಬ್ಲರ್ ಮಾಡಿ ಮುಖ ಎಲ್ಲ ಕಾಣ್ದಂಗೆ ವಿಡಿಯೋ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ.
ಹಾ ಸರ್.
ಆಯಿತು, ಹಾಕಿ ಅಂದರೆ.
ಇಲ್ಲ ಸರ್, ಬೇಡ ಸರ್.
ಹೌದಾ, ಸರಿ,
ನಮ್ ವಿಡಿಯೋ ಯಾವ್ದೇ ಕಾರಣಕ್ಕೂ ಬೇಡ.
ಓಕೆ ಓಕೆ, ಸಾಕು, ಅಷ್ಟು ಮಾತಾಡಿದ್ದೀರಲ್ಲ,
ಯಾಕಂದ್ರೆ ಸುಮ್ನೆ ಇಷ್ಟು ವರ್ಷ ನಾವು ಒಳಗಡೆ ಇದ್ದು ಇವಾಗ ನಮ್ ವಿಡಿಯೋ ಹಾಕಿದ್ರೆ ಚೆನ್ನಾಗಿರಲ್ಲಲ್ವಾ? ನಮ್ಗೂ ಮನೆ ಮಕ್ಳೆಲ್ಲ ಇದಾರಲ್ಲ.
ಆಯಿತು. ಮತ್ತೆ ಹಾಗೆ ಮಾಡೋಣ, ಅದು ಗೌಪ್ಯವಾಗಿ ಇದ್ದೋಗ್ಲಿ.
ಹ್ಮ್.
ಸೊ ನಿಮ್ಗೆ ಒಳ್ಳೇದಾಗೈತೆ, ಆ ಖುಷಿ ನಮ್ಮ ವೀಕ್ಷಕರ ಮುಂದೆ ಹಂಚ್ಕೊಂಡಿದ್ದೀರಾ. ಸೊ ಇಷ್ಟು ಸಾಕು. ನೆಕ್ಸ್ಟ್ ಈಗ nagaraj ಅವ್ರನ್ನ ನಾನು ಮಾತಾಡ್ತೀನಿ, ಅವರು ಯಾವ ಥರ ಅಲ್ಲಿ ನಿಮ್ಮ ಜಾಗದಲ್ಲಿ ಏನೆಲ್ಲ ಮಾಡಿದ್ರು ಅಂತ.
ಸರಿ ಸರ್, ಓಕೆ, thank you sir.
Okay, ನಮಸ್ಕಾರ. ನಮಸ್ಕಾರ ಮೇಡಮ್.
ಅಯ್ಯಮ್ಮನ ಪಾಪ ಪೂಜಾರವ್ರ ಮನೆ ಹತ್ರ ಕಾತ್ಕೊಂಡಿದ್ರಂತೆ.
ಹಾಂ,
ಅವ್ರು ಯಾವ ಟೈಮ್ಗೆ ಹೇಳಿದ್ರೆ 12 ಗಂಟೆ, 12 ಗಂಟೆಗೆ ಹೋಗ್ಬೇಕು, 1 ಗಂಟೆ 1 ಗಂಟೆಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಟೈಮ್ ಪ್ರಕಾರ ಅವ್ರು ಸಿಗಲ್ಲ. ಅದೇ ಥರ ದುಡ್ಡು ಖರ್ಚು ಕೊಟ್ಟವ್ರೆ ಪಾಪ, ಎಲ್ಲ ಕಡೆನೂ ದುಡ್ಡು ಹಾಕೊಂಬಂದವ್ರು ಅವ್ರು.
ಹ್ಞೂ ಬಟ್ ಎಲ್ಲೂ ಅವ್ರಿಗೆ result ಸಿಕ್ಕಿಲ್ಲ.
ಇಲ್ಲ ಅದೇ ಹೇಳ್ತಾರೆ 18-20 ವರ್ಷ ಇರೋದು.
ಹ್ಞೂ, ಹೌದು.
ಆ ಯಮನ್ ಬಂದು ಹೇಳ್ತಲ್ಲ 30 ವರ್ಷ ಆ ಯಮನ್ ಕಟ್ಟಾಗವ್ರೆ, 20 ವರ್ಷದಿಂದ ಇವ್ರಿಗೆ ಇದಾಗತ್ತೆ ತೊಂದರೆ.
ಹ್ಞೂ, ತೊಂದರೆ ಆಗೈತೆ, ಹ್ಞೂ ಹ್ಞೂ ಹ್ಞೂ.
ಹಂಗೀಗ ಆಗಿಲ್ಲ ಅವ್ರಿಗೆ, ಚೆನ್ನಾಗಿರೋರು.
ಯಾವ ಥರ ಇದನ್ನು ಬಿಡುಗಡೆ ಮಾಡಿದ್ದು ನಿಮ್ಗೆ ನೆನಪಿದೆಯಾ? ಯಾಕಂದರೆ ನಿಮ್ಮ ಮೈ ಮೇಲೆ ಸ್ವಾಮಿಗಳು ಬಂದು ಅದನ್ನು ಮಾಡ್ತಾರೆ.
ಅವ್ರೇನಿಲ್ಲ, ಕ್ಲೀನಾಗಿ ಕುಳ್ಸ್ಕೊಂಡ್ರು.
ಹಾಂ
ಕುತ್ಕೊಂಡು ನಾನು ಕೆಳಗಡೆ ಕುತ್ಕೊತೀನಿ ಅಂತ ಹೇಳಿದ್ರು.
ಹಾಂ ಹ್ಞೂ
ಆಯ್ತಮ್ಮ ಕೆಳಗಡೆ ಕುತ್ಕೊ ಅಂತ ಹೇಳಿದೆ. ಚೇರ್ ಮೇಲೆ ಕುತ್ಕೊಂಡಿದ್ರು. ಬಂದ ಇಷ್ಟ ಬಂತು.
ಹ್ಞೂ ಹ್ಞೂ
ಆಮೇಲೆ ಏನು ಇದಾಗಿಲ್ಲ. ಆಮೇಲೆ ಅವರು ಬಂದು ಏನೋ ಇದು ಮಾಡಿದ ತಕ್ಷಣ ಎಲ್ಲ ಮಾಡ್ತಾ ಮಾಡ್ತಾನೆ ತೆಂಗಿನಕಾಯಿ ಎತ್ತು ಎಳೆ ತೆಗಿತಾ ಇದ್ರು.
ಹ್ಞೂ ಹ್ಞೂ
ಕರ್ಪೂರ ಇಟ್ಬಿಟ್ಟು ಟಕ್ಕನ್ ಕೆಳಗಡೆ ಹಂಗೆ ಬಿದ್ದೋಗ್ಬಿಟ್ರು. ಕಟ್ಟೆಲ್ಲ ಕ್ಲಿಯರ್ ಆಗಿದ ತಕ್ಷಣ ಅಮ್ಮ ಕೆಳಗಡೆ ಹಂಗೆ ಬಿದ್ದೋಗ್ಬಿಟ್ರು.
ಕೂತಿದ್ದವ್ರು ಹಂಗೆ ಬಿದ್ದೋದ್ರು.
ಹಾಂ, ಕುತ್ತಿದ ತಕ್ಷಣ ನಿಲ್ಲಿಸಿದ್ದೆ.
ಹ್ಞೂ ಹ್ಞೂ
ನಿಲ್ಲಿಸಿದ ತಕ್ಷಣ ಅವ್ರಿಗೆಲ್ಲ ಕರ್ಪೂರ ಎಳೆ ತೆಗಿದ ಮೇಲೆ ಟಕ್ಕಂದು ಹಂಗೆ ಕೆಳಗಡೆ ಬಿದ್ದೋಗ್ಬಿಟ್ರು.
ಕಟ್ಟುಗಳು ಬಿಟ್ಟೋಯ್ತು ಅಂತ.
ಕಟ್ಟೆಲಿ ಬಿದ್ದೋಯ್ತು.
ಹ್ಞೂ <laughs> ವಾಪಸ್ ಜಾಗ.
ಆ ಯಮ್ಮನ ಪತ್ತೆ ಇಲ್ಲ ಅಲ್ಲಿ. ಆ ಯಮ್ಮನ ಜಾಗಕ್ಕೆ ಹೋಗ್ಬಿಟ್ಟವಳೆ. ಎಲ್ಲಿ ಪಾಯ ಹಾಕ್ಸಿದ್ರು ಆ ಜಾಗಕ್ಕೆ ಹೋಗ್ಬಿಟ್ಟವ್ರೆ.
ಓಕೆ, ಅಲ್ಲಿಗೆ ಹೋಗಿದ್ದಾಳೆ.
ಅಲ್ಲಿಂದನೇ ತೊಂದರೆ ಆಗಿರೋದು. ಹಾಂ, ನನ್ನ ಯಮ್ಮನ ಹೇಳ್ತಾ, ಆಮೇಲೆ ನೋಡಿ ಯಮ್ಮನ ಎದ್ದೇಳ್ತೈತೆ, ತಿರ್ಗಾ ನೋಡಮ್ಮ ಚಿಕ್ಕಮ್ಮಣಮ್ಮ ಬರ್ತಾಳೆ ಅಂತ.
ಹ್ಞೂ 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 ಹ್ಞೂ
ಏನೂ ಬಂದಿಲ್ಲ. ಆಮೇಲೆ ನನಗೆ ಗೊತ್ತಾಗ್ತೈತೆ ಆ ಯಮ್ಮನ ಆ ಜಾಗಕ್ಕೆ ಹೋಗೋಳೆ. ಆಮೇಲೆ ಎತ್ಕೊಂಡು ಹೇಳಿದ್ಲು, ಎಲ್ಲಮ್ಮ ಬಿಟ್ಟ ಇಲ್ಲಿ ನಾನು ಕ್ಲಿಯರ್ ಮಾಡ್ತಾ ಅಷ್ಟು ಬೇಗ ನಾನು ಬಲಿ ತಗೊಳೋದು ಬೇಡನೋ, ನಾನು ನನ್ನನ್ನು ಯಾರು ಕಟ್ಟಾಕೋರ, ನಾನು ಅವ್ರನ್ನ ಬಲಿ ತಗೊಂಬಾರ್ದಾ, ನಾನು ಅದಕ್ಕೆ ಅಲ್ಲೋಗಿದ್ದೀನಿ ನಾನು.
ಹಾಂ, ನೋಡ್ಕೊಂಬರಕ್ಕೆ ಹೋಗವಳೆ.
ಹಾಂ, ನಾನು ನೋಡ್ಬೇಕಲ್ಲ ಅವ್ರನ್ನ ಅಂತ.
ಹ್ಞೂ ಹ್ಞೂ ಹ್ಞೂ
ನೀನೇನು ಕೊಡ್ತಾ ಇಲ್ಲ ಅಂದೆ. ನಾನು ಅದಕ್ಕೆ ಅವ್ರನ್ನ ಆಹಾರ ಬೇಕು ನನಗೆ, ಅದಕ್ಕೂ ಅಲ್ಲಿ ಹೋಗಿದ್ದೀನಿ, ಇಷ್ಟರಲ್ಲೇ ತಗೊಂತೀನಿ ಒಬ್ಬನ ನೋಡು ಅಂತ ಅವಳು.
ಓಕೆ, ಅದು ತಗೊತದೆ,
ಇನ್ನು 30 ವರ್ಷ ಆ ಅಮ್ಮನಿಗೆ ನೀರು ಅವ್ರನ್ನೆಲ್ಲ ಇಷ್ಟೊಂದು ಇದು ತೊಂದರೆಗಳು ಮಾಡೋಕೆ ಅವರಲ್ಲ, ಇನ್ನೇನು ಮಾಡ್ತಾಳ ಪಾಪ ಇನ್ನು.
ತೊಂದರೆಗಳಾಗೈತೆ. ಹ್ಞೂ ಹ್ಞೂ ಯಾರು ಕಟ್ಟಾಕ್ಸಿದ್ರು, ತೊಂದರೆ ಮಾಡಿದರು,
ಹಾಂ, ಕಟ್ಟಾಕಿರೋರ್ಗೂ ಮಾಡ್ತಾಳೆ, ಕಟ್ಟಾಕ್ಸಿರೋರ್ಗೂ ಮಾಡ್ತಾಳೆ ಅವಳು.
ತೊಂದರೆ ಕೊಡ್ತಾಳೆ.
ಹಾಂ, ಯಮ್ಮನ್ ಕ್ಲಿಯರ್ ಆಗೋಯ್ತು, ಅಷ್ಟು ಖುಷಿಯಾಗಿ ಮಾತಾಡ್ತಾವಳು.
ಹ್ಞೂ, ಚೆನ್ನಾಗಿ ಮಾತಾಡಿದ್ರು ತುಂಬಾ.
ಹಾಂ,
ಇದೊಂದು ರೀತಿ ಎಲ್ಲ ಕಡೆ ಬೇರೆ ಥರದ್ದು ಈ ಕಟ್ಟುಗಳನ್ನ ಬಿಡಿಸೋ ಪೂಜೆ ವಿಧಾನಗಳವೆ, ಬಟ್ ನಿಮ್ಮದು ಸ್ಪೆಷಲ್ ಅಂತ ನಾನು ಈ ವಿಚಾರನ ವಿತ್ ಸಾಕ್ಷಿ ಸಮೇತನೇ ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀನಿ.
ಹೌದು, ಖಂಡಿತ ಖಂಡಿತ. ನಮಗೆ ಮಂಡಲ ಇಲ್ಲ, ಇನ್ನೊಂದಿಲ್ಲ. ಅವ್ರು ಆ ಟೈಮ್ಗೆ ಏನು ಮಾಡ್ತಾರೋ ಮಾಡೇ ಮಾಡ್ತಾರೆ.
ಬಟ್ ಈಗ ಅದ್ರ ಒಳಗಡೆ ಅಲ್ಲಿ ಏನೇ ಸಮಸ್ಯೆ ಬಂದರೂ ಅದನ್ನು ನೀವು ಮಾಡೋದಲ್ಲ, ನಿಮ್ಮ ಒಳಗಡೆ ಇರೋ ಶಕ್ತಿ.
ನಾನು ಮಾಡಲ್ಲ. ಅವ್ರ ಅಪ್ಪ ಇರ್ತಾರೆ, ಅಪ್ಪನವ್ರ ಹತ್ರ ಅವರು ಇದು ಇವ್ರು ಇರ್ತಾರಲ್ಲ, ಬೇತಾಳ ಇರ್ತಾಳೆ, ಭದ್ರಕಾಳಿ ಆಗಲಿ, ಇಲ್ಲ shaneshwara swamy, ನರಸಿಂಹಸ್ವಾಮಿ ಆಗಲಿ, ಇಲ್ಲ ಅವ್ರು ಬೇರೆಯವ್ರನ್ನ ಕರೀತಾರೆ, ಅವ್ರು ಬಂದು ಇದು ಮಾಡ್ತಾರೆ ಬೇತಾಳನ.
ಹ್ಞೂ ಹ್ಞೂ ಅವ್ರಿಗೆ ಗೊತ್ತಾಗುತ್ತೆ ಈ ಕೆಲಸಕ್ಕೆ
ಇವ್ರನ್ನೇ ಯಾರು ಕರ್ಸ್ಬೇಕು ಯಾರನ್ನ ಕರ್ಸ್ಬಾರ್ದು ಅಂತ.
ಅದನ್ನ ನೋಡ್ಕೊಂಡು
ಆತ್ಮ ಬಂದ್ರೆ ಆತ್ಮನ ಯಾರನ್ನ ಕಟ್ಟಾಕಿಸ್ಬೇಕು, ಇಲ್ಲ ದೇವ್ರು ಕಟ್ಟಿದ್ರೆ ದೇವ್ರು ಯಾವ ತರ ಇದು ಮಾಡ್ಬೇಕು ಅನ್ನೋದು ಅವ್ರವ್ರು ಕರ್ಸಿ ಅವ್ರನ್ನ ಬಿಡುಗಡೆ ಮಾಡ್ಕೊಡ್ತಾರೆ.
ಬಟ್ ಕೆಲಸ ಸ್ಪಾಟಲ್ಲಿ ಕ್ಲಿಯರ್ ಆಗುತ್ತೆ.
ಸ್ಪಾಟಲ್ಲಿ ಕ್ಲಿಯರ್ ಆಗಿದೆ.
ಬಟ್ ನೀವೇ ಮಾಡಂಗಿದ್ರೆ ಅದಕ್ಕೊಂದು ಸಪ್ರೇಟ್ ಪೂಜೆನೋ ಇನ್ನೊಂದು ಏನೋ ಒಂದು ಮಾಡ್ಬೇಕು.
ಕಲ್ತಿ ಮಾಡೋರಾದ್ರೆ ಅದು ಕಲ್ತ್ಬಿಟ್ಟು ಕಲ್ತಿರ್ತಾರಲ್ಲ, ಕಲ್ತ್ಬಿಟ್ಟು ಮಾಡೋವಾಗ ಈ ಕೆಲಸಕ್ಕೆ ಈ ತರ ಮಂಡಲ ಹಾಕ್ಬೇಕು, ಈ ತರ ಕಟ್ಟಿಗೆ ಈ ತರ ಪೂಜೆ ಮಾಡ್ಬೇಕು, ಇಲ್ಲ ಮಶಾಣಕ್ಕೆ ಹೋಗ್ಬೇಕು. ಇವ್ರನ್ನ ಪಾಪ ಮಶಾಣಕ್ಕೆ ಕರ್ಕೊಂಡು ಹೋಗೋರೆ, ಎಲ್ಲೆಲ್ಲೋ ಕರ್ಕೊಂಡು ಹೋಗಿ ಏನೇನೋ ಮಾಡೋರೆ. ಏನೂ ಇಲ್ಲ, ನನ್ನ ಆಫೀಸಲ್ಲೇ ನಾನು ಅಲ್ಲೇ ಕುಳಿತ್ಕೊಂಡು ಅಲ್ಲೇ ಮಾಡ್ತಿರೋದು.
ಯಾವುದು ಈ ತರ ಮಂಡಲ
ಏನೂ ಇಲ್ಲ, ಮಂಡಲ ಇಲ್ಲ, ಎಂಥದ್ದು ಇಲ್ಲ.
ಸೊ ಇದರಲ್ಲಿ ಏನಂದ್ರೆ
ಅದು ಗೊತ್ತಾಗ್ಬಿಡ್ತೈತೆ ಅವ್ರು ಯಾರಿದ್ದಾರೆ ಏನಿದ್ದಾರೆ ಅಂತ. ಅವ್ರು ನನಗೇನು ಹೇಳಿಲ್ಲ, ಅವ್ರು ದೇವ್ರು ಬರ್ತೈತೆ ಅಂತ ನನಗೇನು ಹೇಳಿಲ್ಲ, ಅವರೇ ಹೇಳ್ತಾ ಇದಾರಲ್ಲ.
ಹೌದು,
ನಮ್ಮನ್ನೇ ಅವ್ರು ಪರೀಕ್ಷೆ ಮಾಡಕ್ಕೆ ಇದು ಮಾಡ್ತಾವ್ರು. ಇದುವರೆಗೂ ಅವ್ರು ನನಗೆ ಹೇಳಿಲ್ಲ, ಇವಾಗ ಡೈರೆಕ್ಟ್ ಆಗಿ ಹೇಳ್ತಾವ್ರ ಅಂತ ನಂಗೆ.
ಬಟ್ ಅವ್ರಿಗೆ ಒಂದಷ್ಟು
ಆ ಅನುಭವ ಆಗಿರ್ತೈತೆ.
ಓಡಾಡಿ ಬಂದಿದ್ದರಿಂದ ಅವರು ಎಲ್ಲ ಕಡೆ
ನೋಡೋಣ ಇವ್ರನ್ನು ಇದು ಮಾಡೋಣ,
ಫಸ್ಟ್ ಇಲ್ಲಿ ಚೆಕ್ ಮಾಡೋಣ, ಇವ್ರು ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಇಲ್ಲಿ ಕೆಲಸ ಮಾಡೋದು ಬೇಡ ಯೋಚನೆ ಮಾಡೋಣ ಅಂತ ಒಂದು ಪರೀಕ್ಷೆ ಮಾಡೋಕ್ಕೆ ಬಂದಿದ್ದಾರೆ.
ಹೌದು.
ಬಟ್ ಅವ್ರಿಗೆ ಎಲ್ಲ ನೀವು ಓಪನ್
ಅವರು ದೇವಸ್ಥಾನ ಹತ್ರ ಪಾಯ ಹತ್ರ ಮೊನ್ನೆ ಶುಕ್ರವಾರ ಟೈಮ್ ಹೋಗಿದ್ರು. ಬೆಳಗ್ಗೆ ಒಂದು 6:30 7 ಗಂಟೆಗೆಲ್ಲ ಹೋಗಿದ್ದೆ ಅಲ್ಲಿ. ಅವರು ಪಾಯಲ್ಲ ಹಾಕಿರೋ ಜಾಗದಲ್ಲಿ ಅಮ್ಮ ಪೂಜೆ ಎಲ್ಲ ಮಾಡಿದೆಲ್ಲ ಇದು ಮಾಡಿದ್ರು. ನಾನು ಅಲ್ಲೇ ಸ್ವಲ್ಪ ಏನೋ ತೊಂದರೆ ಇತ್ತು, ಅಲ್ಲೇ ಕಟ್ಟೆಲ್ಲ ಹೊರ್ಸ್ಬಿಟ್ಟು ಒಂದು ಫುಲ್ಲು ಜಾಸ್ತಿ ರಾಂಗ್ ಆಗೋ ಥರ ಇತ್ತು. ಸರಿ ರಾಂಗ್ ಹಾಕಿದ್ರೆ ಅವ್ರವರೆಲ್ಲ ಅಲ್ಲಿ ಬಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರ ಆ ಕಡೆ ಕರ್ಕೊಂಡು ಹೋಗಿ ಅಲ್ಲಿ ಕುಳ್ಸಿ ತಿರ್ಗಾ ಅಲ್ಲಿ ಮಾತಾಡಿಸ್ದೆ, ಏನಮ್ಮ ಇವಾಗ ಏನಮ್ಮ ಅಂತ. ನಾನು ಇವಾಗ ಆನಂದವಾಗಿದ್ದೀನಿ, ನಾನು ಯಾರನ್ನ ಇದು ಮಾಡ್ಬೇಕು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ತಮ್ಮ ಒಬ್ರು ಇದ್ದಾರೆ, ಅವ್ರ ತಮ್ಮ ಒಬ್ರು, ನಾನು ಮಾಡ್ತೀನಮ್ಮ ಇನ್ಮೇಲೆ ದೇವಸ್ಥಾನ ಕೆಲಸ, ಏನು ಬುಕ್ ಹೊಡ್ಸಿ ನಾನು ಏನು ಕಲೆಕ್ಷನ್ ಮಾಡ್ಬೇಕಾ ಎಲ್ಲ ಮಾಡಿಸಿ ಸ್ವಾಮಿಗಳವ್ರನ್ನ ಇಟ್ಕೊಂಡು ಏ ಥರ ಏನು ಪಾಯ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತೀನಿ ಅಂತ ಹೇಳಿ ಅವರು ಒಪ್ಕೊಂಡು ಮಾತು ಕೊಟ್ಟವ್ರು ಅವರು.
ಸೂಪರ್. ಅಂದ್ರೆ ಇನ್ಮೇಲೆ ಆ ಜಾಗ ಬೆಳವಣಿಗೆ ಆಗುತ್ತೆ.
ದೇವಸ್ಥಾನ ರೆಡಿ ಮಾಡ್ಕೊಂತ
ಸೊ ಅದು ಬೆಳವಣಿಗೆ ಆಗಲಿ ಸಾಧ್ಯವಾದ್ರೆ ಅವರು, ಯಾಕಂದ್ರೆ ಪರ್ಮಿಷನ್ ಕೊಟ್ಟಿದ್ದಿದ್ರೆ ತೋರಿಸ್ಬೋದಾಗಿತ್ತು ವಿಡಿಯೋ.
ಹೌದೌದು,
ಅವರು ಬೇಡ ಅಂದಿದ್ರಿಂದ ಅದು ಮತ್ತೆ ತೊಂದರೆ ಮಾಡೋದು ಬೇಡ.
ಮಾತಾಡೋಕ್ಕೆ ಇದು ಮಾಡ್ತಾ ಇದ್ರಲ್ಲ ಮೋಸ್ಟ್ಲಿ ಅಮ್ಮ ಬಾಯಿ ವಾಯ್ಸು ಅಮ್ಮದ್ ಕರೆಕ್ಟಾಗಿ ಬರ್ತಾ ಇಲ್ಲ.
ವಾಯ್ಸ್ ಸ್ವಲ್ಪ ಮೆತ್ತು ವಾಯ್ಸಲ್ಲಿ ಮಾತಾಡೋದು,
ವಾಯ್ಸು ಬಂದು ಏನೋ ಬಟ್ಟೆ ಗಿಟ್ಟ ಬಾಯಿಗೆ ಇಟ್ಕೊಂಡಿರ್ಬೇಕು ಅವರು.
ಮೆತ್ತು ವಾಯ್ಸಲ್ಲಿ ಮಾತಾಡೋದು.
ಹಾಂ, ಯಾಕಂದ್ರೆ ಅಮ್ಮದು ಕ್ಲೀನಾಗಿರೋದು ವಾಯ್ಸು ಒಂಥರ ಚೆನ್ನಾಗಿ ಮಾತಾಡ್ತಾರೆ.
ಚೆನ್ನಾಗಿದೆ. ಹಾಂ
ನಾ ಅಮ್ಮನ ವಾಯ್ಸ್ ಕ್ಲೀನಾಗಿ ಗೊತ್ತಾಗಿ ಬರ್ತಾನೆ, ಏನೋ ಬಟ್ಟೆನೋ ಏನೋ ಇಟ್ಕೊಂಡಿರ್ತಾರೆ ಇಟ್ಟಂಗೆ ಅವ್ರೆ ಅವ್ರ ವಾಯ್ಸ್.
ಹಾಂ, ಓಕೆ,
ಯಾಕಂದ್ರೆ ಅವ್ರ ರಿಲೇಷನ್ ಅವರೆಲ್ಲ ಸ್ವಲ್ಪ ಎಲ್ಲದರಲ್ಲೂ ಇದ್ದಾರೆ, ಒಳ್ಳೆ ರಾಜಕೀಯದಲ್ಲೂ ಸರಿ ಇನ್ನೊಂದರಲ್ಲೂ ಸರಿ ಒಳ್ಳೆ ಪೊಸಿಷನಲ್ಲಿ ಇರೋರು.
ಕಂಡುಹಿಡಿತಾರಂತ. ಓಕೆ. ಹ್ಞೂ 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 ಹ್ಞೂ
ಇನ್ಯಾಕೆ ಅವ್ರಿಗೊಂದು ಇದಾಗುತ್ತೆ ಅನ್ನೋಗೋಸ್ಕರ ಅಮ್ಮನ್ ಸ್ವಲ್ಪ ಆ ಥರ ಮಾತಾಡ್ತವ್ರು.
Super super. So ಒಳ್ಳೆ ವಿಚಾರ ಇದು. ಸೊ ವೀಕ್ಷಕರೇ, ಇದೊಂದು ವಿತ್ ಪ್ರಾಕ್ಟಿಕಲ್ ಆಗಿ ಒಬ್ಬರಿಗೆ result ಕೊಟ್ಟಿರೋ ವಿಡಿಯೋನೇ ನಾವು ಅಂದರೆ ಅವ್ರ ಜೊತೆನೇ ಮಾತಾಡಿದ್ವಿ.
ಹಾಂ,
ಸಾಮಾನ್ಯವಾಗಿ ದೇವತೆಗಳನ್ನ ದೇವರುಗಳನ್ನ ಬಂಧಿಸ್ತಾರೆ, ಕಟ್ಟಾಕ್ತಾರೆ, ಇವೆಲ್ಲ ಕೇಳಿದ್ದೀವಿ. ಅವುಗಳನ್ನ ಬಿಡುಗಡೆ ಮಾಡೋರು ಇದ್ದಾವೆ. ಬಿಡುಗಡೆ ಮಾಡೋಕ್ಕೆ ಸಪ್ರೇಟ್ ಬೇರೆ ಬೇರೆ ಪೂಜೆಗಳು ಇದ್ದಾವೆ. ಬೇರೆ ಒಂದೊಂದು ವಿಧಾನಗಳಲ್ಲೂ ಕೂಡ ಅದನ್ನು ಬಿಡುಗಡೆ ಮಾಡ್ತಾರೆ. ಬಟ್ nagaraj ಅವರು ಈ ಥರದ್ದೇನು ಪೂಜೆ ಇಲ್ಲ. ಅವರಲ್ಲಿರೋ ಶಕ್ತಿ ಅದೇ ಡೈರೆಕ್ಟಾಗಿ ಬಂದು ಅಲ್ಲಿ ಏನೇ ಸಮಸ್ಯೆ ಇದ್ದರೂ ಅದ್ರ ಮುಖಾಂತರ ಕ್ಲಿಯರ್ ಆಗುತ್ತೆ. nagaraj ಅವ್ರ ಕಡೆಯಿಂದ ಅದು ಆಗೋದಿಲ್ಲ, ಅವರಲ್ಲಿರೋ ಶಕ್ತಿ ಕಡೆಯಿಂದ ಆಗುತ್ತೆ. ಬಟ್ ಅವ್ರ ಮುಖಾಂತರ ಆಗುತ್ತೆ. ಸೊ ಈ ಒಂದು ಕೇಸು 18 ವರ್ಷ ಅವ್ರು ಹೇಳಿದ್ರು, ಎಲ್ಲ ಕಡೆ ಸುತ್ತಾಡಿ ಕೋಟಿಗಟ್ಟಲೆ ಅಮೌಂಟು ದುಡ್ಡು ಕಳ್ಕೊಂಬಿಟ್ಟಿದ್ದೀನಿ, ಎಲ್ಲ ಕಳ್ಕೊಂಡು ಇವಾಗ ಇಲ್ಲಿ ಏನು ಇಲ್ಲದೆ ಹೋಗಿದ್ದಾಗ, ಬಟ್ ಇಲ್ಲಿ ನನಗೆ ಒಂದೇ ಸ್ಪಾಟಲ್ಲಿ ಕ್ಲಿಯರ್ ಮಾಡಿಕೊಟ್ರು. ಮ್ಯಾಕ್ಸಿಮಮ್ ಈಗ ಅವ್ರು ಬಂದು ಹೋಗಿ ಬರೀ 9 ದಿವಸ ಆಗೈತೆ.
9 ದಿವಸ ಆಯ್ತು.
9 ದಿವಸದಲ್ಲಿ ಅವ್ರಿಗೆ ಫುಲ್ಲು ಹ್ಯಾಪಿ ಇದ್ದಾರೆ.
ಅಲ್ಲೇ ಸ್ಪಾಟಲ್ಲೇ ಕ್ಲಿಯರ್ ಆಗ್ಬಿಡ್ತು ಒಂದಿಂದಲೇ.
ಸೊ ಈ ಒಂದು ವಿಚಾರನ ಪ್ರಾಕ್ಟಿಕಲಾಗೆ ತೋರಿಸಿದ್ದೀವಿ ಮಾತಾಡಿ. ಯಾಕಂದರೆ ಈ ಥರ ಬಂಧನ ಮಾಡೋವಂಥ ವಿಚಾರಗಳು ತುಂಬ ಐತೆ ದೇವತೆಗಳನ್ನ. ಆ ಥರದ್ದು ಬಂದು ಯಾರಿಗಾದರೂ ದೇವರುಗಳನ್ನ ಕಟ್ಟಾಕಿರೋದು, ಈ ಥರ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡವ್ರಿಗೆ ಇದು ಒಂದು ಈ ಥರ ಪರಿಹಾರ ಮಾರ್ಗ ಐತೆ ಅಂತ ನಿಮ್ಗೆ ಕಾಣಿಸ್ಬೇಕು ಅಂತ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.